ಪಾಳೇಕರ್ ಅವರು ಮೊದಲು ನಮಗೆ ಪ್ರೇರಣೆ ಮಾಡಿದಂಗೆ ಆಯಿತು. ನಾವು ಮೊದಲೆಲ್ಲ ರಾಸಾಯನಿಕ ಕೃಷಿ ಮಾಡಿಕೊಂಡು ನಮಗೆ ನಾವು ಅದರಲ್ಲಿ ಅಷ್ಟಾಗಿ ಲಾಭ ಏನು ಕಂಡಿರಲಿಲ್ಲ. ಒಬ್ಬರು ನಮ್ಮ ಮನೆಯಲ್ಲಿ ನಾವು, ನಮ್ಮ ಮನೆಯವರು, ನನ್ನ ಮಗ, ನನ್ನ ಸೊಸೆ ಎಲ್ಲರೂ ಹೋಗಿ ನಾವು ಅವರ ಒಂದು ಇದರಲ್ಲಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದಾದ್ಮೇಲೆ ಪ್ರತಿಯೊಬ್ಬರು ನಮಗೆ ನೈಸರ್ಗಿಕ ಕೃಷಿ ಮಾಡಬೇಕು ಅಂತಕ್ಕಂಥ ಮನಸ್ಸಾಯ್ತು. ಏನು ಹೇಳ್ತಾರೆ ಅಂತಂದ್ರೆ, ನಮ್ಮ ತೋಟದಲ್ಲಿ ಪಂಚತರಂಗಿಣಿ ಬೆಳೆ ಇರಬೇಕು ಅಂತೇಳಿ ಹೇಳ್ತಾರೆ. ಅದರ ಉದ್ದೇಶ ಏನು ಅಂತಂದ್ರೆ, ಮೊದಲು ಹೆಚ್ಚಿನ ಬಿಸಿಲು ಬೀಳುತ್ತಲ್ಲ, ಬಿಸಿಲು ಬೀಳತಕ್ಕಂಥ ಮರಗಳು ಎತ್ತರವಾದ ಬೆಳೆ ಇರಬೇಕು. ಅದರ ಕೆಳಗಡೆ ಸೋಸಿ ಬಿದ್ದಕ್ಕಂಥ ಬಿಸಿಲನ್ನು ಉಪಯೋಗಿಸ್ಕೊಂಡು ಬೆಳೆಯತಕ್ಕಂಥ ಬೆಳೆ ಎರಡನೇದು, ಬಿಸಿಲನ್ನು ಕೆಳಗೆ ಬಿದ್ದು ಉಪಯೋಗಿಸ್ಕೊಂಡು ಬೆಳೀತಕ್ಕಂಥ ಬೆಳೆ ಮೂರನೇದು, ಆಮೇಲಿಂದ ಅದ್ರ ಕೆಳಗೆ ಬಿದ್ದಿರ್ತಕ್ಕಂಥ ಬಿಸಿಲನ್ನು ಉಪಯೋಗಿಸ್ಕೊಂಡು ಬೆಳೀತಕ್ಕಂಥದ್ದು ನಾಲ್ಕನೇದು. ಕೋಕೋ, ಕಾಫಿ ಈ ಥರ ಇರ್ತದೆ. ಹಾಕ್ಕೊಂತೀವಿ ಮನೆಗೆ ತರಕಾರಿಗೆ, ಆಮೇಲಿಂದ ಬದನೆ ಗಿಡ ಹಾಕ್ಕೊಂತೀವಿ, ಮೆಣಸಿನ ಗಿಡ ಹಾಕ್ಕೊಂತೀವಿ.
ಹಾಂ ಹಾಂ
ಆ ಥರಕ್ಕೆಲ್ಲನೂ ಹುಳಿ ಮಜ್ಜಿಗೆ ಅದೆಲ್ಲ ಕೊಡ್ತೀವಿ ಬಿಟ್ಟರೆ ಇದಕ್ಕೆಲ್ಲ ಏನು ನಾವೆಂದು ಮಾಡಿಲ್ಲ.
ಹಾಂ. ಕೀಟಬಾಧೆ ನಿಯಂತ್ರಣ ಹೆಂಗೆ?
ಕೀಟ ಬರೋಂಗೆ ಇಲ್ಲ.
ಯಾಕೆ ಬರಲ್ಲ?
ನೈಸರ್ಗಿಕ ಕೃಷಿನಲ್ಲಿ ನಮ್ಮ ಮೊದಲನೇ ಪಾಯಿಂಟು ಅಂತಂದರೆ ಕೀಟನಾಶಕ, ಕೀಟಗಳು ಬರೋಂಗೆ ಇಲ್ಲ.
ಹಾಂ
ಸೊ ಆ ಗಿಡ ನೋಡಿ ಅದು ಎಷ್ಟು ಪುಷ್ಕಳವಾಗಿದೆ.
ಹಾಂ ಹಾಂ.
ಅದೇ ಗೊಬ್ಬರದಿಂದ ಅದನ್ನೇ ತಿನ್ಕೊಳ್ಳುತ್ತೆ. ಅದಕ್ಕೂ ಅಷ್ಟೇ ಜೀವಾಮೃತ. ಏನು ನಾವಿಲ್ಲಿ ಏನಿಲ್ಲ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ನಟರಾಜು ಅಂತೇಳಿ. ನಮ್ಮದು ಪಾತ್ಕನಹಳ್ಳಿ ಗ್ರಾಮ, ಕೊರಟಗೆರೆ ತಾಲೂಕು, ಕೋಳಾಲ ಹೋಬಳಿ, ತುಮಕೂರು ಜಿಲ್ಲೆಯವರು. ನಾನು BSc graduate, BSc ಮಾಡ್ಕೊಂಡಿದ್ದೀನಿ. ನನಗೆ ಸುಮಾರು 30 ಎಕರೆ ಜಮೀನಿದೆ. 30 ಎಕರೆ ಜಮೀನಿನಲ್ಲಿ 30 ಎಕರೆ ಜಮೀನು ಕೂಡ ನಾವು ನೈಸರ್ಗಿಕ ಕೃಷಿನ ಈಗ ಸುಮಾರು 10-12 ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮಲ್ಲಿ ಹೆಚ್ಚಿಗೆ ಬೆಳೆ ಅಂತಂದರೆ ತೆಂಗು, ಅಡಿಕೆ, ಬಾಳೆ, ಮೆಣಸು, ಕೋಕೋ, ಕಾಫಿ ಇದೆ. ಇವೆಲ್ಲನೂ ಸ್ವಲ್ಪ ಮೈನರ್, ಕಾಫಿನೂ ಕೋಕೋ ಮೈನರ್ ಇದೆ. ಏನು ಮಿಕ್ಕನಾದವೆಲ್ಲನೂ ಮೇಜರ್ ಕ್ರಾಪ್ಸು. ಇವು ನಮಗೆ ಕಮರ್ಷಿಯಲ್ ಕ್ರಾಪ್ಸು. ತೋಟ ನೋಡೋಣ ಅಂದರೆ ನೋಡ್ಕೊಂಬಿಟ್ಟು ಬರೋಣ.
ನೋಡೋಣ ಸರ್. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಸಾವಯವ ಕೃಷಿ?
ನಡಿ. ನಾವು ಸಾವಯವ ಕೃಷಿ 13 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಪ್ರೇರಣೆ?
ಪ್ರೇರಣೆ ನಮಗೆ ಸುಭಾಷ್ ಪಾಳೇಕರ್ ಅವರು ಮೊದಲು ನಮಗೆ ಪ್ರೇರಣೆ ಮಾಡಿದಂಗೆ ಆಯಿತು.
ಹಾಂ ಹಾಂ.
ನಾವು ಮೊದಲೆಲ್ಲ ರಾಸಾಯನಿಕ ಕೃಷಿ ಮಾಡಿಕೊಂಡು ನಮಗೆ ನಾವು ಅದರಲ್ಲಿ ಅಷ್ಟಾಗಿ ಲಾಭ ಏನು ಕಂಡಿರಲಿಲ್ಲ.
ಓಕೆ.
ನಾವು ಭಾಳ ಸಾಕಾಗ್ಬಿಟ್ಟಿತ್ತು ವ್ಯವಸಾಯನೇ.
ಹಾಂ ಸರ್.
ಆಮೇಲಿಂದ ಅವರು ಪಾಳೇಕರ್ ಅವರು ಪರಿಚಯ ಆದಮೇಲೆ ನಮಗೆ ಶೂನ್ಯ ಬಂಡವಾಳ ಅಂತ ಹೇಳಿದರು.
ಹಾಂ ಹಾಂ. ಓಕೆ.
ಆಗ ನಾವು ಪ್ರತಿಯೊಬ್ಬರು ನಮ್ಮ ಮನೆಯಲ್ಲಿ ನಾವು ನಮ್ಮ ಮನೆಯವರು, ನನ್ನ ಮಗ, ನನ್ನ ಸೊಸೆ ಎಲ್ಲರೂ ಹೋಗಿ ನಾವು ಅವರ ಒಂದು ಇದರಲ್ಲಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದಾದಮೇಲೆ ಪ್ರತಿಯೊಬ್ಬರೂ ನಮಗೆ ನೈಸರ್ಗಿಕ ಕೃಷಿ ಮಾಡಬೇಕು ಅಂತಕ್ಕಂಥ ಮನಸ್ಸಾಯಿತು.
ಹ್ಞೂ ಹ್ಞೂ. ಹಾಂ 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 ಹಾಂ. ಓಕೆ.
ಆಗ ನಾವು ಎಲ್ಲನೂ ಶುರು ಮಾಡಿಕೊಂಡು ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾಯಿದ್ವಿ. ಮೊದಲು ನಾನು ಒಬ್ಬನೇ ಹೋಗಿದ್ದೆ.
ಹಾಂ.
ನಾನು ಒಬ್ಬನೇ ಹೋಗಿ ಮಾಡಿದಾಗ ಮನೇಲಿ ಯಾರೂ ಅದನ್ನು ಒಪ್ಪಲಿಲ್ಲ.
ಓಕೆ.
ಏನು ನಾವು ಮೊದಲೆಲ್ಲನೂ ಬೇಕಾದಷ್ಟು ಟ್ರ್ಯಾಕ್ಟ್ರುಗಳಲ್ಲಿ ಲೋಡ್ಗಟ್ಟಲೆ ಗೊಬ್ಬರ ಹೊಡಿತಾ ಇದ್ವಿ, ಆವಾಗಲೇ ಬೇಸಾಯ ಮಾಡೋಕ್ಕಾಗಲಿಲ್ಲ.
ಹಾಂ.
ಇನ್ನು ಒಂದು ಎಕರೆಗೆ 1 kg 10 kg ಸಗಣಿ ಹಾಕಿ ನಾವು ವ್ಯವಸಾಯ ಮಾಡೋಕ್ಕಾಗ್ತದ ಹಂಗೆ ಅಂತೇಳಿ ಎಲ್ಲನೂ ಉದಾಸೀನ ಮಾಡಿದರು. ಆಮೇಲಿಂದನೂ ನಾವು ಅವ್ರ ತಕ್ಕ ಹೋಗಿ ಬಂದ ಮೇಲಿಂದ ಜೀವಾಮೃತ ಮಾಡಿ ಒಂದು ಎಕರೆಗೆ ಒಂದು ತಿಂಗಳಿಗೆ 200 ಲೀಟ್ರ್ ಜೀವಾಮೃತನ ಕೊಡ್ತಾ ಬಂದ್ವಿ.
ಹ್ಞೂ.
ಒಂದು 2 ವರ್ಷ ತಪ್ಪಿದ್ರೆ 3 ವರ್ಷ ಅನ್ನುವಾಗ ನಮ್ಮ ತೋಟ ಎಲ್ಲನೂ ಭಾಳ ಸಮೃದ್ಧವಾಗಿ ಬೆಳ್ಕೊಳೋದಕ್ಕೆ ಶುರುವಾಯಿತು.
ಓಕೆ.
ಆಗ ನಮ್ಮ ಮನೆಯವರು ಎಲ್ಲರೂ ಯಾವಾಗ ಹೋಗಿ ಬಂದ್ವೋ ಅದರಿಂದ ಇದು ಪ್ರೇರಣೆಯಾಗಿ ನಾವು ಎಲ್ಲನೂ ಇವಾಗ ಅದನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದೀವಿ.
ಹಾಂ
ಅಡಿಕೆ ಇದೆ, ಕಾಫಿನೂ ಇದೆ, ಮೆಣಸಿದೆ, ಆಮೇಲಿಂದ ಕೋಕೋನೂ ಇದೆ, ಬಾಳೆನೂ ಇದೆ.
ಹಾಂ. ಓಕೆ. ಹಾಂ ಹಾಂ. ಓಕೆ. ಹಾಂ ಸರ್.
ಇದೆಲ್ಲನೂ ಸುಭಾಷ್ ಪಾಳೇಕರ್ ಅವರ ಒಂದು ಮಾದರಿ ತೋಟ. ಅಂದರೆ ಅವ್ರು ಏನು ಹೇಳ್ತಾರೆ ಅಂತಂದರೆ, ನಮ್ಮ ತೋಟದಲ್ಲಿ ಪಂಚತರಂಗಿಣಿ ಬೆಳೆ ಇರಬೇಕು ಅಂತೇಳಿ ಹೇಳ್ತಾರೆ. ಅದರ ಉದ್ದೇಶ ಏನು ಅಂತಂದರೆ, ಮೊದಲು ಹೆಚ್ಚಿನ ಬಿಸಿಲು ಬೀಳುತ್ತಲ್ಲ, ಬಿಸಿಲು ಬೀಳತಕ್ಕಂಥ ಮರಗಳು ಎತ್ತರವಾದ ಬೆಳೆ ಇರಬೇಕು.
ಹಾಂ ಹಾಂ.
ಅದರ ಕೆಳಗಡೆ ಸೋಸಿ ಬಿದ್ದಕ್ಕಂಥ ಬಿಸಿಲನ್ನು ಉಪಯೋಗಿಸ್ಕೊಂಡು ಬೆಳೆಯತಕ್ಕಂಥ ಬೆಳೆ ಎರಡನೇದು.
ಹಾಂ ಹಾಂ.
ಅದರ ಬಿಸಿಲನ್ನು ಕೆಳಗೆ ಬಿದ್ದು ಉಪಯೋಗಿಸ್ಕೊಂಡು ಬೆಳೀತಕ್ಕಂಥ ಬೆಳೆ ಮೂರನೇದು.
ಓಕೆ.
ಆಮೇಲಿಂದ ಅದ್ರ ಕೆಳಗೆ ಬಿದ್ದಿರ್ತಕ್ಕಂಥ ಬಿಸಿಲನ್ನು ಉಪಯೋಗಿಸ್ಕೊಂಡು ಬೆಳೀತಕ್ಕಂಥದ್ದು ನಾಲ್ಕನೇದು. ಕೋಕೋ, ಕಾಫಿ ಈ ಥರ ಇರ್ತದೆ
ಕೋಕೋ ಕಾಫಿ ನಾಲ್ಕನೇ ಅಂತ.
ನಾಲ್ಕನೇ ಅಂತ.
ಹಾಂ ಹಾಂ.
ತಿರ್ಗಿ ಆಮೇಲಿಂದ ಅದ್ರ ಕೆಳಗಡೆ ಎಲ್ಲನೂ ಈ ಸುವರ್ಣಗೆಡ್ಡೆ, ಈ ಕಳೆ ಹುಲ್ಲು, ಆಮೇಲಿಂದ ಇದು ಅರಿಶಿಣ, ಶುಂಠಿ ಈ ಥರ ಗಿಡಗಳೆಲ್ಲನೂ ಹಾಕ್ಕೊಂಡು ನಾವು ಇದನ್ನು ಮಾಡಿದ್ದಾದ್ಮೇಲಿಂದ ಭೂಮಿ ಎಲ್ಲನೂ ಸ್ವಲ್ಪ ಬಿಸಿಲಿಗೆ ಬೀಳ್ದಲೇ ಇರೋದ್ರಿಂದ ಭೂಮಿ ಯಾವಾಗಲೂ ತನುವಾಗಿರ್ತದೆ.
ಹಾಂ. ಹೌದು. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಸರ್.
ಆಮೇಲಿಂದ ನಮಗೆ ಉತ್ಕೃಷ್ಟವಾದ ನೈಸರ್ಗಿಕವಾದ ಗೊಬ್ಬರ ಕೂಡ ನಮ್ಗೆ ಇಲ್ಲೇನೇ ತಯಾರಾಗ್ತದೆ.
ಓಕೆ.
ನೋಡು, ಮುಚ್ಚಿಗೆ ಜಾಸ್ತಿ ಇರಬೇಕು ನೈಸರ್ಗಿಕ ಕೃಷಿನಲ್ಲಿ.
ಹಾಂ ಹಾಂ ಸರ್.
ಈ ಮುಚ್ಚಿಗೆ ನಾವು ಮಾಡಿದಷ್ಟು ನಮಗೆ ನೀರಿನ ಉಳಿತಾಯ ಆಗ್ತದೆ.
ಹ್ಞೂ ಹ್ಞೂ.
ಆಮೇಲಿಂದನೂ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಅದರಷ್ಟು ಅದೇ ತಾನು ತಾನಾಗೇ ಜೀವಾಮೃತ ಹಾಕಿದಾಗ ಕಳಿತ್ಬಿಟ್ಟು ಅದು ಯಾವಾಗಲೂ ಅದೇ ಉಪಯೋಗಿಸ್ಕೊತಾ ಇರ್ತದೆ.
ಹಾಂ. ಓಕೆ.
ನಾವು ಗೊಬ್ಬರ ಯಾವ ವರ್ಷಕ್ಕೊಂದು ಸಾರಿನೋ 2 ಸಾರಿನೋ ಹಾಕ್ತೀವಿ, ಆವಾಗ ಆ ಗಿಡ ಮಾತ್ರ ತಗೊಳ್ತದೆ.
ಹಾಂ. ಹ್ಞೂ.
ಈ ನೈಸರ್ಗಿಕ ಕೃಷಿ ಮಾಡಿದಾಗ ಏನಾಗ್ತದೆ ಅಂದರೆ, ಅದರಲ್ಲಿ ಬಿದ್ದಿರ್ತಕ್ಕಂಥ ತ್ಯಾಜ್ಯಗಳೆಲ್ಲ ಯಾವಾಗಲೂ ಕೊಳೆತು ಕೊಳೆತು ಯಾವಾಗಲೂ ಗೊಬ್ಬರನೇ ಆಗಿರ್ತದೆ. ಜಮೀನು ತುಂಬ ಗೊಬ್ಬರ ಆಗಿರ್ತೈತೆ, ಅದರಲ್ಲಿ ಬೇರುಗಳು ಜಾಸ್ತಿ ಆಗಿರ್ತವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ದ್ವಿದಳ ಧಾನ್ಯದ ಗಿಡಗಳು ಯಾವಾಗಿರ್ತವೋ ಅವೆಲ್ಲನೂ ಹೆಚ್ಚು ಹೆಚ್ಚಾಗಿ ನೈಟ್ರೋಜನ್ನ ಅವು ಉಪಯೋಗಿಸ್ಕೊತವೆ, ನೈಟ್ರೋಜನ್ನ.
ಹ್ಞೂ. ಹೌದು.
ಆಮೇಲಿಂದ ಪೊಟ್ಯಾಶ್ ಬೇಕು ಅಂತಂದಾಗ ಈ ಬಾಳೆ ಗಿಡ ಇರುತ್ತಲ್ಲ, ಬಾಳೆ ಗಿಡದಲ್ಲಿ ಪೊಟ್ಯಾಶ್ ಬರುತ್ತೆ.
ಹ್ಞೂ. ಕೋಕೋ ಪಿಟ್ ಹಾಕಿದ್ದೀರಾ?
ಕೋಕೋಪಿಟ್ಟು ನಾವು ಅದೇ ಈ ತೆಂಗಿನ ಮೊಟ್ಟೆ ಅದೆಲ್ಲ ನೀವು ತೆಂಗಿನಕಾಯಿ ಸುಲಿತೀವಲ್ವ, ಆ ಸುಲಿದಿರೋ ಮೊಟ್ಟೆ ಎಲ್ಲನೂ ತೋಟಕ್ಕೆ ಹಾಕ್ಬಿಡ್ತೀವಿ.
ಹಾಂ ಹಾಂ. ತೋಟಕ್ಕೆ ಹಾಕ್ತೀರಾ?
ಅದೆಲ್ಲನೂ ಡೈಜೆಸ್ಟ್ ಆದಾಗ ಅದು ಜಸ್ಟ್ ಲೈಕ್ ಕೋಕೋಪಿಟ್ ಆಗಿಬಿಡುತ್ತೆ.
ಓಕೆ ಓಕೆ.
ಪೊಟ್ಯಾಶ್ಗೆ ಬಾಳೆ ಗಿಡ ಹಾಕ್ಕೊಂಡಿದ್ದೀವಿ, ನೈಟ್ರೋಜನ್ಗೆಲ್ಲನೂ ಗ್ಲಿರ್ಸಿಡಿಯ ಗಿಡ, ಆಮೇಲಿಂದ ನುಗ್ಗೆ ಗಿಡ ಎಲ್ಲನೂ ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ ಸರ್. ಓಕೆ.
ಪೊಟ್ಯಾಶು, ಆಮೇಲಿಂದ ನೈಟ್ರೋಜನ್ನು ಇವೆಲ್ಲನೂ ಹೇರಳವಾಗಿ ಸಿಕ್ಕರೆ ಇನ್ನು ಮಿಕ್ಕಿದ್ದ ಇವು ಕಮ್ಮಿ ಕಮ್ಮಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನು ಬೇರೆ ಬೇರೆ ಎಲೆಗಳಿಂದ, ಬೇರೆ ಬೇರೆ ಕೋಕೋವಿಂದ ಇದರಲ್ಲಿಂದನ ಸಪ್ಲೈ ಆಗುತ್ತೆ.
ಹಾಂ, ಹೌದು ಹೌದು.
ಅಲ್ಲಿ ಕೋಕೋ ಗಿಡ ಇದೆ ಇದಾವೆ ನೋಡಿ.
ಹ್ಞೂ ಹ್ಞೂ ಹೌದು ಸರ್. ನೋಡಿ ಸರ್, ಎಷ್ಟೊಂದು ಮಲ್ಚಿಂಗ್ ಮೆಟೀರಿಯಲ್ ಇದೆ.
ಹಾಂ ಹಾಂ ಇದೆಲ್ಲನೂ ಅದರಷ್ಟಕ್ಕದೇ ಗಾಳಿಗೆ ಬೀಳ್ತದೆ. ಈ ತೆಂಗಿನ ಅಡಿಕೆ ಗರಿ ಅದೆಲ್ಲ ಬೀಳುತ್ತಲ್ವ, ಅದೆಲ್ಲ ಯಾವ್ಯಾವ್ದು ಹೆಂಗೆ ಇರ್ತದೋ ಹಂಗಂಗೆ ಇರ್ತದೆ.
ಹೌದು.
ಇದೆಲ್ಲ ಹಂಗೆ ಇದ್ದರೆ ತೋಟಕ್ಕೆಲ್ಲ ಒಳ್ಳೆ ಮುಚ್ಚಿಗೆ ಆಗ್ತದೆ.
ಹಾಂ, ಹೌದು.
ತೋಟಕ್ಕೆ ಮುಚ್ಚಿಗೆ ಆದಾಗ ನೀರಿನ ಒಂದು ಅಭಾವ ಕಡಿಮೆ ಆಗ್ತದೆ, ನೀರು ಕಡಿಮೆ ಕೇಳುತ್ತೆ.
ನೀರು ಕಡಿಮೆ ಕೇಳುತ್ತೆ ತೋಟ. ಎಷ್ಟು ದಿನಕ್ಕೊಂದ್ಸಲ ಕೊಡ್ತೀರಾ ಸರ್ ನೀರು?
ನಾವು ಇದಕ್ಕೆಲ್ಲನೂ 15 ದಿವ್ಸಕ್ಕೊಂದು ಸರಿನೋ 20 ದಿವ್ಸಕ್ಕೊಂದು ಸರಿನೋ, ನಮ್ಮದು ಏರಿಯಾ ಜಾಸ್ತಿ ಇದೆ, ರೊಟೀನಾಗಿ ಬರ್ತೀವಿ, ಕರೆಂಟ್ ಇರಬೇಕು, ನೀರಿರಬೇಕು, ವ್ಯವಸ್ಥೆ. ಒಂದು ಕಡೆಯಿಂದ ಬರಬೇಕಾದ್ರೆ 15-20 ದಿವ್ಸದ ಮೇಲಾಗ್ತದೆ ಒಂದು ರೌಂಡ್ ಬರುವಾಗ.
ಹಾಂ, ಓಕೆ. ಹಂಗಂದರೆ ಕರೆಂಟ್ ಅಭಾವ ಇದೆ ಅಂತ ಅರ್ಥ.
ಸ್ವಲ್ಪ ಕರೆಂಟ್ ಅಭಾವ ಇದೆ.
ಏನು ಮಾಡ್ತೀರಾ ಸರ್ ನೀರು ಕೊಡೋದಕ್ಕೆ
ನಾವು ನೀರು ಕೊಡುವಾಗ ಇನ್ನೇನು ಜೀವಾಮೃತ ಕೊಡ್ತೀವಿ, ಪ್ರತಿ ನೀರಿಗೂ ಜೀವಾಮೃತ ಕೊಡ್ತೀವಿ, ಪ್ರತಿ ಸಲನೂ ಕೊಡ್ತೀವಿ.
ಪ್ರತಿ ಸಲ?
15 ದಿವ್ಸಕ್ಕೆ ಬಂದರೂ ಜೀವಾಮೃತ ಬಂದಿರುತ್ತೆ, 20 ದಿವ್ಸಕ್ಕೆ ಬಂದರೂ ಬಂದಿರುತ್ತೆ, ವಾರಕ್ಕೆ ಬಂದ್ರೂ ಜೀವಾಮೃತ ಬಂದಿರುತ್ತೆ.
ಹಾಂ, ಓಕೆ.
ಕಾರಣ ನಾವೆಲ್ಲಕ್ಕೂ ಕೊಡೋದಕ್ಕೆ ಶುರು ಮಾಡ್ತಾ ಇರ್ತೀವಲ್ವ, ಅದಾದಮೇಲೆ ಇದಕ್ಕೆ ಗೇಟು ಆದಮೇಲೆ ಇನ್ನೊಂದಕ್ಕೆ, ಇನ್ನೊಂದು ಆದಮೇಲೆ ಇನ್ನೊಂದಕ್ಕೆ ತಿಳ್ಕೊಂಡು ಬರೋದ್ರಿಂದ ಯಾವಾಗಲೂ ಸುಮಾರು ಹೆಚ್ಚು ಕಮ್ಮಿ 15-20 ದಿವ್ಸಕ್ಕೆ ಒಂದು ಸಾರಿ ಜೀವಾಮೃತ ಬರ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ಆ ತೊಟ್ಟಿಯಿಂದ ಒಂದು ಸುಮಾರು ಒಂದು 50 ಅಡಿ ಉದ್ದ, 60 ಅಡಿ ಅಗಲ, ಒಂದು 10 ಅಡಿ ಆಳ ಒಂದು ತೊಟ್ಟಿ ಮಾಡ್ಕೊಂಡಿದ್ದೀವಿ. ಆ ತೊಟ್ಟಿಗೆ ನಾವು ಮೇಲ್ಗಡೆ ಎಲ್ಲನೂ ಶೇಡ್ ನೆಟ್ ಹಾಕ್ಬಿಟ್ಟು ಬಿಸಿಲು ಬೀಳ್ದಂಗೆ ಅದರೊಳಗೆ ಈ ಪಾಚಿ, ಈ ವಾತಾವರಣದಲ್ಲಿರೋ ಡಸ್ಟು ಎಲ್ಲ ಬೀಳ್ದಂಗೆ ಮಾಡ್ಕೊಂಡಿದ್ವಿ. ಅದರಿಂದಲೇ ಸೀದಾ ಡ್ರಿಪ್ಪಿಗೆ ನೀರು ಬಂದುಬಿಡ್ತೈತೆ. ನೀರು ಬಂದಾಗ ಅದ್ರ ಜೊತೆಯಲ್ಲೇನೇ ಜೀವಾಮೃತ ಸೋಸ್ಬಿಟ್ಟು ಅದು ಬಿಟ್ಬಿಡ್ತೀವಿ. ಆ ಡ್ರಿಪ್ನಲ್ಲಿ ಬಂದುಬಿಡುತ್ತೆ ನೀರು, ಜೀವಾಮೃತ.
ಹಾಂ ಸರ್. ಹಾಂ ಹಾಂ ಸರ್. ಓಕೆ, ಜೀವಾಮೃತ ಕೊಡ್ತೀರಾ, ಅದು ಮಣ್ಣಿನ ಫಲವತ್ತತೆ.
ಹಾಂ, ಮಣ್ಣಿನ
ಅದು ಬಿಟ್ಟರೆ ಇದಕ್ಕೇನಾದರೂ ರೋಗ ಗೀಗ ಬಂತು?
ಇಲ್ಲಿ ನಾವು ಇದುವರೆಗೂ ಏನು ಒಂದು ಚೂರು ಔಷಧಿ ಯಾವುದಕ್ಕೂ ಹೊಡೆದಿಲ್ಲ.
ಅಲ್ಲ, ನೀವು ರಾಸಾಯನಿಕ ಹೊಡೆಯಲ್ಲ ಅಂತ ಗೊತ್ತಾಯಿತು.
ಯಾವ ಹಾಂ
ಆರ್ಗ್ಯಾನಿಕ್ ಆಗಿ ಏನು ಮಾಡಾಕ್ತೀರಾ ಔಷಧಿ?
ಎಂಥದ್ದು ಇಲ್ಲ. ನಾವು ಜೀವಾಮೃತ ಕೊಡ್ತೀವಲ್ಲ, ಅದನ್ನು ಹೊಡೆಯೋದು ಇಲ್ಲ, ಸ್ಪ್ರೇನೂ ಇಲ್ಲ, ಏನು ಮಜ್ಜಿಗೆ ಅದೆಲ್ಲನೂ ಇದಕ್ಕೆ ಅವಶ್ಯಕತೆ ಇಲ್ಲ.
ಹಾಂ
ನಾವು ಹುಳಿ ಮಜ್ಜಿಗೆ ಎಲ್ಲನೂ ಈ ಟೊಮೊಟೊ ಗಿಡ ಹಾಕ್ಕೊತೀವಿ ಮನೆಗೆ ತರಕಾರಿಗೆ, ಆಮೇಲಿಂದ ಬದನೆ ಗಿಡ ಹಾಕ್ಕೊತೀವಿ, ಮೆಣಸಿನ ಗಿಡ ಹಾಕ್ಕೊತೀವಿ.
ಹಾಂ ಹಾಂ
ಆ ಥರಕ್ಕೆಲ್ಲನೂ ಹುಳಿ ಮಜ್ಜಿಗೆ ಅದೆಲ್ಲ ಕೊಡ್ತೀವಿ ಬಿಟ್ಟರೆ ಇದಕ್ಕೆಲ್ಲ ಏನು ನಾವೆಂದು ಮಾಡಿಲ್ಲ.
ಹಾಂ. ಅಲ್ಲ, ಮತ್ತು ಇದನ್ನು ಕೀಟಬಾಧೆ ನಿಯಂತ್ರಣ ಹೆಂಗೆ?
ಕೀಟ ಬರೋಂಗೆ ಇಲ್ಲ.
ಯಾಕೆ ಬರಲ್ಲ?
ನೈಸರ್ಗಿಕ ಕೃಷಿನಲ್ಲಿ ನಮ್ಮ ಮೊದಲನೇ ಪಾಯಿಂಟು ಅಂತಂದರೆ ಕೀಟನಾಶಕ, ಕೀಟಗಳು ಬರೋಂಗೆ ಇಲ್ಲ.
ಹಾಂ, ಓಕೆ.
ಯಾಕೆಂದರೆ ಭೂಮಿನೇ ಫಲವತ್ತಾಗಿದ್ದಾಗ ನಮ್ಮ ಶಕ್ತಿಯುತವಾಗಿ ನಾವಿದ್ದರೆ ನಮಗೆ ರೋಗಗಳೇ ಭಾಳ ಅಟ್ಯಾಕ್ ಆಗೋದು ಭಾಳ ಕಡಿಮೆ ಆಗ್ತದೆ,
ಹಾಂ, ಅಕಸ್ಮಾತ್ ರೋಗ ಅಟ್ಯಾಕ್ ಆದರೂ ನಾವು ಅದ್ರ ವಿರುದ್ಧ ಹೋರಾಡ್ಬೋದು.
ಹೋರಾಡ್ಬೋದು. ಆವಾಗ ನಾವೇನು ಮಾಡ್ತೀವಿ, ಹಂಗೇನಾದರೂ ರೋಗ ಬಂದಾಗ ಈ ಬೇವಿನ ಕಷಾಯ, ಆಮೇಲಿಂದ ಈ ದಶಪರ್ಣಿ ಕೀಟನಾಶಕ, ಅಗ್ನಿ ಅಸ್ತ್ರ, ನೀಮಾಸ್ತ್ರ ಅಂತೇಳಿ ಮಾಡ್ಕೊತೀವಿ, ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ, ಓಕೆ.
ಆದರೆ ಇದುವರೆಗೂ ನಾವು 10 ವರ್ಷದಿಂದ ಇದುವರೆಗೂ ನಾವು ಒಂದು ಸಾರಿನೂ ಯಾವ ತೋಟಕ್ಕೂ ಸ್ಪ್ರೇ ಮಾಡಿಲ್ಲ, ಯಾವುದನ್ನು ಸ್ಪ್ರೇ ಮಾಡಿಲ್ಲ.
ಓಕೆ. ಹಾಂ ಸರ್, ಇದು ಯಾವ ಸರ್ ಇದು ವೆರೈಟಿ?
ಹ್ಞೂ
ಇದು ಮೆಣಸು
ಹಾಂ, ಪಣಿಯೂರು ಒಂದು, ಪಣಿಯೂರು ಒಂದು, ಪಣಿಯೂರು ಒಂದು, ಪಣಿಯೂರು ಒಂದು.
ಪನ್ನೀರ್ ಇದು? ಓಕೆ. ಒಂದು
ಏನು ನಮಗೆ ಒಂದು ಉಪಯೋಗ ಅಂದರೆ ಸ್ವಲ್ಪ ನಮ್ಮ ಬಯಲು ಪ್ರದೇಶಕ್ಕೆ ತಡೆಯುತ್ತೆ.
ಹ್ಞೂ ಓಕೆ.
ಬೇರೆ ನಾವೇನು ನೋಡಿಲ್ಲ, ಸಿಗಂದಿನಿ ಹೊಸ ತಳಿ ಬಂದಿದೆ, ಅದು ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹಾಂ ಹಾಂ
ಬಟ್ ನಾವು ಅದು ಅವಕ್ಕೆಲ್ಲ ಏನು ಹೋಗಿಲ್ಲ.
ಹಾಂ
ಇದು ನಾವು ನಮ್ಮಲ್ಲೇ ನಾವೇ ಕಟಿಂಗ್ಸ್ ಮಾಡಿಕೊಂಡು ನಾವೇ ನಮ್ಮ ಪ್ಯಾಕೆಟಲ್ಲಿ ಬೆಳೆಸ್ಕೊಂಡು ನಾವು ಹಿಂಗೇನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ.
ಒಂದು ಗಿಡಕ್ಕೆ ಏನೇ ಕನಿಷ್ಠ ಅಂತಂದರೂ ಒಣಗಿರೋದು 2 kg ಮೆಣಸು ಬರ್ತಾಯಿದೆ ಇವಾಗ ತಕ್ಷಣಕ್ಕೆ.
ಹಾಂ,
ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ. ಕಾರಣ ಈ ಗಿಡ ಡೆವಲಪ್ ಆದಂಗೆ ಡೆವಲಪ್ ಆದಂಗೆ ಜಾಸ್ತಿ ಆಗ್ತಾ ಹೋಗ್ತದೆ.
ಜಾಸ್ತಿ ಆಗುತ್ತೆ.
ಇವಾಗ ಒಂದು ಹುಣಸೆ ಗಿಡ ನಾವು ಉದಾಹರಣೆ ತಗೊಂಡ್ರೆ ಮೊದಲನೇ ಸಲ 5 kg 10 kg ಬಿಡ್ತದೆ. ವಯಸ್ಸಾದಂಗೆ ವಯಸ್ಸಾದಂಗೆ ಅದೇ ಗಿಡ 5 ಕ್ವಿಂಟಾಲ್ ಬಿಟ್ಟಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ.
ಓಕೆ.
ಹಂಗಾಗಿ ಇದನ್ನು ದೊಡ್ಡದಾದಂಗೆ ದೊಡ್ಡದಾದಂಗೆ ಸ್ವಲ್ಪ ಫಸಲು ಜಾಸ್ತಿ ಬಿಡ್ತಾ ಹೋಗ್ತದೆ.
ಹಾಂ, ಓಕೆ ಸರ್, ಅಡಿಕೆ ಮರ ಒಂದು 40ರಿಂದ 50 ವರ್ಷ ಬರುತ್ತೆ.
ಆ ಅಡಿಕೆ ಗಿಡ ಸುಮಾರು 70-80 ವರ್ಷ ಇರ್ತದೆ.
ಹಾಂ, ಒಂದು 70-80 ವರ್ಷ ಅಂತಾರೆ.
ಹಾಂ ಹಾಂ, ಇದೊಂದು 40 ವರ್ಷ ಇರ್ತದೆ, 40 ವರ್ಷ ಇರುತ್ತೆ.
ಇದು 40 ವರ್ಷ ಇರುತ್ತಾ? ಹಾಂ ಹಾಂ
ಇದು ಅಡಿಕೆ ಗಿಡಕ್ಕೆ 60-70 ವರ್ಷ ಇದ್ರೂ ನಾವು ಇದನ್ನು ನಾಟಿ ಮಾಡಿ ಈ ಒಂದು 15-20 ವರ್ಷ ಕಳೆದ ಮೇಲೆ ನಾವು ಮೆಣಸು ಹಾಕಬೇಕು. ಮೆಣಸು ಅಡಿಕೆ ಜೊತೆಯಲ್ಲೇ ನಾವು ಮೆಣಸು ಹಾಕಿದ್ರೆ ಅಡಿಕೆ ಗಿಡನೇ ಬೆಳೆಯೋಕ್ಕೆ ಬರೋಲ್ಲ, ಬಿಡೋದಿಲ್ಲ, ಸುಳಿಯೆಲ್ಲ ಸುತ್ಕೊಂಡ್ಬಿಡ್ತದೆ.
ಹಾಂ, ಹೌದು.
ಗಿಡ ದೊಡ್ಡದಾದ ಮೇಲಿಂದ ನಾವು ಮೆಣಸು ಹಾಕಿದರೆ ಅದ್ರ ಜೊತೆಯಲ್ಲಿ ಅದು ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇರ್ತದೆ.
ಹಾಂ, ಒಬ್ಬೊಬ್ಬರು ಒಂದೊಂಥರ ಸರ್.
ಹ್ಞೂ ಹ್ಞೂ
ಈಗ ಗಿಡ ಹಾಕ್ಬಿಡ್ತಾರೆ, ಗಿಡದ್ದು 5 ಪಟ ಬಂದಿರುತ್ತಲ್ಲ, 5 ಪಟ ಬಂದ್ಮೇಲೆ ಹಾಕ್ಬೋದಂತೆ ಅಂತ ಒಬ್ಬೊಬ್ರು ಹಾಕಿರ್ತಾರೆ.
ಹಾಂ, ಅದು ಏನು ಮಾಡಿರ್ತಾರೆ, ಇತ್ತೀಚೆಗೆ ಬಂದದ್ದು ಈ ಸಿಗಂದಿನಿ ತಳಿ, ಇವ್ಯಾವ ಇನ್ನೊಂದು 2-3 ಹೊಸ ತಳಿ ಬಂದಿದ್ದಾವಂತೆ, ನಾವು ಅದ್ರ ಐಡಿಯಾ ಇಲ್ಲ.
ಹಾಂ ಹಾಂ ಓಕೆ. ಹಾಂ
ಅವು ಕೆಳಗಡೆನೆ ಬುಷ್ ಬೆಳ್ದಂಗೆ ಬೆಳ್ಕೊತದಂತೆ, ನಾನು ನೋಡಿಲ್ಲ.
ಹಾಂ ಹಾಂ
ಬುಷ್ ಬೆಳ್ದಂಗೆ ಆ ಸುಮಾರು 8-10 ಅಡಿಯಿಂದ ಕೆಳಗಡೆನೆ ಕಾಯಿ ಬಿಡ್ತೈತೆ ಅಂತೇಳಿ ಹೇಳ್ತಾರೆ.
ಹ್ಞೂ
ಆ ಥರ ಒಂದು ವೆರೈಟಿ ಏನಾದರೂ ನಾಟಿ ಮಾಡ್ಬೋದು. ಈ ಪಣಿಯೂರು 1, ಪಣಿಯೂರು 2, 3 ಏನು ಬರ್ತವೆ, ಇವು ಮಾತ್ರ ಸಣ್ಣ ಸಣ್ಣ ಗಿಡಗಳಿಗೆ ನಾಟಿ ಮಾಡೋದಕ್ಕೆ ಬರಲ್ಲ.
ಓಕೆ.
ಏನಿದ್ರೂ ಎತ್ತರವಾದ ಗಿಡನೇ ಬೇಕು.
ಈ ಕೋಕೋ ಯಾವಾಗ ಹಾಕಿದ್ರಿ ಸರ್?
ಇದು ಕೋಕೋ ನಾವು ಸುಮಾರು ಈ ನೈಸರ್ಗಿಕ ಕೃಷಿ ಬಂದ ಮೇಲೆ ಅದು ಸುಮಾರು ಒಂದು 6 ವರ್ಷ 7 ವರ್ಷ ಆಗಿದೆ.
ಹಾಂ ಹಾಂ ಹಾಂ
6-7 ವರ್ಷದ ಮೇಲೆ ನಾವು ಕೋಕೋ ಗಿಡ ನಾಟಿ ಮಾಡಿದ್ದೀವಿ.
ಹಾಂ ಹಾಂ
ಅದರಿಂದ ನಮಗೇನೋ ಒಂದು ಪ್ರಯೋಜನ ಆಗ್ತದೆ ಅಂದರೆ, ಅದರಲ್ಲಿ ಬೀಳ್ತಕ್ಕಂಥ ಒಂದು ಕಡ್ಡಿ ಕಸ ಎಲೆ ಎಲ್ಲ ಏನು ಬೀಳ್ತೈತೆ ಅದೆಲ್ಲ ನಮ್ಮ ಭೂಮಿನಲ್ಲಿ ಕೊಳೆತು ಅದರಲ್ಲಿ ಬರ್ತಕ್ಕಂಥ ಆದಾಯಕ್ಕಿಂತ ಪಕ್ಕದಲ್ಲಿ ಬರ್ತಕ್ಕಂಥ ಆದಾಯದ ಒಂದು ನಿರೀಕ್ಷಣೆ ನಮಗೆ ಜಾಸ್ತಿ ಆಗಿದೆ.
ಹ್ಞೂ ಓಕೆ. ಹಾಂ, ಹೌದು ಸರ್, ಹೌದು.
ಕೋಕೋ ಕೂಡ ಅದನ್ನು ಒಂದು ನಮ್ಗೆ ಇವಾಗ ಸುಮಾರು ಏನಿಲ್ಲ ಅಂತಂದ್ರೂ ಒಂದು ಕೆಜಿ ಬಂದು 280-300 ರೂಪಾಯಿ ಕೆಜಿ ಮಾರ್ಕೊತೀವಿ ಕೋಕೋನ.
ಹ್ಞೂ ಹ್ಞೂ.
ನಾವಿಲ್ಲಿಂದ ಪುತ್ತೂರಿಗೆ ಕಳಿಸ್ಬಿಡ್ತೀವಿ, ಪ್ಯಾಕ್ ಮಾಡಿ VRLಗೆ ಹಾಕ್ಬಿಟ್ಟು ಅಲ್ಲಿಂದ ನಮಗೆ ದುಡ್ಡನ್ನ ನಮ್ಮ ಅಕೌಂಟ್ಗೆ ಅವರು ಅಲ್ಲಿ ಪೋಸ್ಟ್ ಮಾಡಿಬಿಡ್ತಾರೆ.
ಎಷ್ಟಿದೆ ಸರ್ ಕೋಕೋ ಗಿಡ ನಿಮ್ಮ ಹತ್ರ?
ನಮ್ಮ ಹತ್ರ ಕೋಕೋ ಗಿಡ ಒಂದು 150-200 ಗಿಡ ಇದ್ದಾವೆ, 200 ಗಿಡ ಇದ್ದಾವೆ.
150, 200. ಒಂದು ಸಲ ನಿಮ್ಮ ಕೋಕೋ ಕಳ್ಸಿದ್ರೆ ಎಷ್ಟು ಕಳಿಸ್ತೀರಾ?
ನಾವೊಂದು 50 kg 60 kg ಕಳಿಸ್ತೀವಿ. ಒಂದೇ ಸಾರಿ ಅದು ಬರೋದಿಲ್ಲ, ವರ್ಷ ಪೂರ್ತಿ ಬೆಳೆ ಇದ್ದೇ ಇರ್ತದೆ.
ಹಾಂ, ಓಕೆ.
ಆದರೆ ಪೀಕ್ ಲೆವೆಲ್ಲು ವರ್ಷಕ್ಕೆ 2 ಸಾರಿ ಬರುತ್ತೆ.
ಹ್ಞೂ ಹ್ಞೂ.
ನಾವು ಒಂದೊಂದು ಸಾರಿ ಕಳಿಸ್ದಾಗೆಲ್ಲ ಸಣ್ಣ ಪುಟ್ಟ ಎಲ್ಲ ಕೂಡಿಕೊಂಡು ಕೂಡಿಕೊಂಡು ಎಲ್ಲನೂ 50 kg 60 kg 20 kg.
okay.
ನಾವು ತುಂಬ ದಿವಸ ಇಟ್ಕೊಳೋದಿಲ್ಲ, ಬಂದಂಗೆ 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 ಕಳಿಸ್ತಾ ಇರ್ತೀವಿ.
ಈ ಯಾವ ರೀತಿ ಒಣಗಿಸಿ ಕಳಿಸ್ತೀರಾ?
ಒಣಗಿಸ್ಬಿಟ್ಟು ಎಲ್ಲನೂ ಪ್ರೋಸೆಸ್ ಮಾಡಬೇಕು, ಅದನ್ನು ಹೊಡಿಬೇಕು, ಅದನ್ನು ಪ್ರೋಸೆಸ್ ಮಾಡಬೇಕು.
ಹಾಂ,
ಪ್ರೋಸೆಸ್ ಮಾಡಿ ಒಣಗಿಸ್ಬಿಟ್ಟು ನಾವು ಗ್ರೇಡ್ ಏನು ಮಾಡಲ್ಲ, ಅವರೇ ಗ್ರೇಡ್ ಮಾಡ್ಕೊತಾರೆ, ಅವ್ರಿಗೆ ಅಲ್ಲಿಗೆ ಕಳಿಸ್ಬಿಡ್ತೀವಿ ಒಂದೇ ಸಾರಿನ.
ಗ್ರೇಡ್ ಮಾಡಿ ಅಮೌಂಟ್ ಹಾಕ್ತಾರೆ
ಅವ್ರು ಗ್ರೇಡ್ ಮಾಡ್ಕೊತಾರೆ, ಅದೇನು ಮಾಡ್ತಾರೆ ನಮ್ಗೆ ಅದೆಲ್ಲ ಇಲ್ಲ. ಗ್ರೇಡ್ ಮಾಡಿ ಅಂತೇಳಿ ಹೇಳ್ತಾರೆ, ನಾವು ಮಾಡೋಕ್ಕೋಗಲ್ಲ, ಎಲ್ಲ ಒಟ್ಟಿಗೆ ಕಳಿಸ್ಬಿಡ್ತೀವಿ, ಒಟ್ಟಿಗೆ ದುಡ್ಡು ಹಾಕಿ ಕಳಿಸ್ಬಿಡ್ತಾರೆ.
ಒಟ್ಟಿನಲ್ಲಿ. ಹಾಂ ಹಾಂ. ಎಷ್ಟು ಕೆಜಿ ಕಳಿಸಿರ್ತೀರೋ ಅಷ್ಟು ದುಡ್ಡು ಬರುತ್ತೆ.
ಅಷ್ಟು ದುಡ್ಡನ್ನು ಹಾಕ್ಬಿಡ್ತಾರೆ. ಕೆ ಜಿಗೆ 250, 280, 300ವರೆಗೂ ಹಾಕ್ತಾರೆ ಒಂದೊಂದು ಸಾರಿ.
ಹಾಂ
ಅಲ್ಲಿ ಮಾರ್ಕೆಟಲ್ಲಿ ಏನು ರೇಟ್ ಇರುತ್ತೋ ಆ ರೇಟ್ ಹಾಕ್ತಾರೆ.
ಹಾಂ ಹಾಂ ಹಾಂ. Okay sir.
Cadbury's ಕಂಪ್ನಿಗೆ ಹಾಕ್ತೀವಿ ಹೆಚ್ಚಿಗೆ.
ಹಾಂ ಹಾಂ. ಅದು ಕೊಡುವಂಥ ಈ ಗೊಬ್ಬರನೇ ಸಾಕಾಗತ್ತೆ ನಿಮಗೆ.
ಪುತ್ತೂರು. ಅದು ಬೇಕಾದಷ್ಟು ಆ ಗಿಡ ನೋಡಿ, ಅದು ಎಷ್ಟು ಪುಷ್ಕಳವಾಗಿದೆ.
ಹಾಂ ಹಾಂ. ಹೌದು
ಅದೇ ಗೊಬ್ಬರದಿಂದ ಅದನ್ನೇ ತಿನ್ಕೊಳ್ಳುತ್ತೆ.
ಹೌದೌದು.
ಅದಕ್ಕೂ ಅಷ್ಟೇ ಜೀವಾಮೃತ, ಅದಕ್ಕೂ ಇನ್ನೇನು ನಾವಿಲ್ಲಿ ಇನ್ನೇನಿಲ್ಲ.
ಹಾಂ ಸರ್, ಇದಕ್ಕೆ ಏನೇನು ಯಾವ ಪ್ರಾಣಿ ಕಾಟ ಇದೆ ಹೆಚ್ಚು?
ಇದಕ್ಕೆ ಹೆಚ್ಚಿಗೆ ನಮಗೆ ಇಲಿ ಕಾಟ ಜಾಸ್ತಿ ಇದೆ.
ಹಾಂ
ಇಲಿಗಿಂತ ನಮ್ಮಲ್ಲಿ ಅಳಿಲು ಜಾಸ್ತಿ ಕಾಟ ಮಾಡ್ತವೆ.
ಹಾಂ, ಕರೆಕ್ಟ್, ಅಳಿಲು.
ಅಳಿಲು ಯಾಕೆ ಕಾಟ ಮಾಡ್ತವೆ ಅಂದರೆ, ಈ ಅಡಿಕೆ ಗೊನೆ ಇರುತ್ತಲ್ವ, ಅಡಿಕೆ ಗೊನೆಗೆ ಪಳ್ಕೊಂಬಿಡ್ತವೆ ಅಳಿಲುಗಳು.
ಹಾಂ ಹಾಂ,
ಅಳಿಲುಗಳು ಅಡಿಕೆ ಗೊನೆಗೆ ಪಳ್ಕೊಂಡಾಗ ಅವು ಹಂಗೇನೇ ಇದು ಹಣ್ಣು ಭಾಳ ಪುಷ್ಕಳವಾಗಿರ್ತದೆ, ಅದರಲ್ಲಿ ಇರ್ತಕ್ಕಂಥ ಒಂದು ಲೋಳೆ ರಸ ಇದ್ದಂಗೆ ಇರುತ್ತೆ.
ಹೌದು.
ಅದನ್ನು ತಿನ್ನೋದಕ್ಕೋಸ್ಕರ ಬರ್ತವೆ.
ಹಾಂ ಹಾಂ
ಬೀಜ ಏನು ತಿನ್ನಲ್ಲ, ಬೀಜ ಎಲ್ಲ ಕೆಳಗೆ ಕುದುರಿಸ್ತವೆ.
ಹಾಂ
ಹಣ್ಣು ಮಾತ್ರ ತೂತ ಕೊರೆದು ಒಳಗಿರೋದೆಲ್ಲ ತಿಂತವೆ.
ಹಾಂ,
ಬಟ್ ಆ ಬೀಜ ಅಲ್ಲೇ ಇದ್ದರೂ ನಾವು ಆರಿಸ್ಕೊಳಕ್ಕೂ ಆಗಲ್ಲ, ಬೀಜ ಆರ್ಸೋಕ್ಕಾಗಲ್ಲ, ಅದು ವೇಸ್ಟೇನೆ, ವೇಸ್ಟಾಗಿ ಹೋಗ್ಬಿಡುತ್ತೆ.
ಕರೆಕ್ಟ್. ಹಾಂ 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 ಸರ್. ಹಾಂ ಸರ್.
ನಮ್ಮಲ್ಲಿ ಮೇಜರು ತೆಂಗು, ಅಡಿಕೆ, ಬಾಳೆ, ಮೆಣಸು, ಕೋಕೋ ಇಷ್ಟು ಮೇಜರ್ ಇದ್ದಾವೆ.
ಹಾಂ ಹಾಂ ಹಾಂ. ಹೌದು.
ಇನ್ನು ಮಿಕ್ಕಿನದವೆಲ್ಲನೂ ಎಲ್ಲ ಮೈನರ್ ಕ್ರಾಪ್ಸು.
ಹಾಂ ಹಾಂ
ಅವೆಲ್ಲ ಸುವರ್ಣಗೆಡ್ಡೆ ಅಂತೆ, ಮೆಣಸು, ಅರಿಶಿಣ, ಲವಂಗ ಇವೆಲ್ಲನೂ ಮೈನರ್ ಕ್ರಾಪ್ಸು.
ಹಾಂ ಹಾಂ ಸರ್. ಎಷ್ಟು ವರ್ಷ ಆಯಿತು ಸರ್ ನೀವು ಅಡಿಕೆ ಹಾಕಿ? ಎಷ್ಟು ವರ್ಷದಿದು?
ಇದು ಅಡಿಕೆ ಹಾಕಿ ಸುಮಾರು ಒಂದು 25 ವರ್ಷದ ಮರಗಳು ಇವೆಲ್ಲನೂ.
ಫಸ್ಟು ಇಲ್ಲಿ ನೀವು ತೆಂಗು ಹಾಕಿದ್ದು?
ಮೊದಲು ತೆಂಗು ನಾಟಿ ಮಾಡಿ, ಬಾರ್ಡ್ರಿಗೆಲ್ಲ ತೆಂಗು ನಾಟಿ ಮಾಡ್ಕೊಂಡ್ವಿ.
ಹಾಂ ಹಾಂ
ಮೊದಲೆಲ್ಲ ಗದ್ದೆ ಮಾಡ್ತಾಯಿದ್ವಿ.
ಹಾಂ ಹಾಂ
ಬಾರ್ಡ್ರಿಗೆ ತೆಂಗು ನಾಟಿ ಮಾಡ್ಕೊಂಡು ಆದಮೇಲೂ ಗದ್ದೆ ಮಾಡಿದ್ವಿ. ಆಮೇಲಿಂದನೂ ನಾವು ಇದಕ್ಕೆಲ್ಲನೂ ಬಾಳೆ ಹಾಕ್ಕೊಂಡ್ವಿ. ಬಾಳೆ ಹಾಕ್ಕೊಂಡಿದ್ದಾದ್ಮೇಲೆ ಇನ್ನೇನು ಬಾಳೆ ಇದೆಯಲ್ಲ ಅಂತೇಳಿ ಅದ್ರ ನೆರಳಲ್ಲಿ ಅಡಿಕೆ ಹಾಕ್ಕೊಂಡ್ವಿ. ಅಡಿಕೆನೂ ಚೆನ್ನಾಗಿ ಬಂತು. ಚೆನ್ನಾಗಿ ಬಂದಿದ್ದಾದ್ಮೇಲೆ ಬಾಳೆ ಎಲ್ಲ ತೆಗೆದ್ವಿ. ಬಾಳೆ ಎಲ್ಲ ತೆಗೆದಿದ್ದಾದ್ಮೇಲೆ ಅಡಿಕೆ ಬೆಳ್ಕೊಂತು.
ಹಾಂ
ಅಡಿಕೆ ಬೆಳ್ಕೊಂಡಿದ್ದಾದ್ಮೇಲಿಂದ ಅದುವರೆಗೆ ನಾವು ಸುಭಾಷ್ ಪಾಳೇಕರ್ ಪಾಠ ಅದೆಲ್ಲನೂ ಕೇಳ್ಕೊಂಡು ಬಂದಿದ್ದಾದ್ಮೇಲಿಂದ ಅದಕ್ಕೇನೆ ಈ ಮೆಣಸಿನ ಬಳ್ಳಿನ ಹಬ್ಬಿಸ್ಕೊಂಡ್ವಿ.
ಹಾಂ ಹಾಂ ಹಾಂ.
ಚೆನ್ನಾಗಿ ಮೆಣಸಿನ ಬಳ್ಳಿ ಬೆಳ್ಕೊಳ್ತಾ ಇದೆ.
ಅಂದರೆ ನೀವು ಇದಕ್ಕೂ ಮುಂಚೆ ನೀವು ನೋಡಿರಲಿಲ್ಲ, ನೀವು ಮಲೆನಾಡು ಆ ಸೈಡೆಲ್ಲ ಹೋಗಿ ಅಡಿಕೆ ತೋಟ ನೋಡಿರಲಿಲ್ಲ.
ಅಡಿಕೆ ತೋಟ ಎಲ್ಲ ನೋಡಿ, ನಮ್ಗೆ ಹಳೆ ಅಡಿಕೆ ತೋಟ ಕೆಳಗಡೆ ಎಲ್ಲ ಇದೆ ಇನ್ನೂ.
ಅಂದರೆ ನೀವು ಅವಾಗಿಂದನೂ ಬೆಳೀತಾ ಇದ್ದೀರಾ?
ನಾವು ಸುಮಾರು ವರ್ಷಗಳಿಂದನೂ ಬೆಳೀತಾ ಇದ್ವಿ.
ಎಷ್ಟು ವರ್ಷದಿಂದ ಸರ್ ಇಲ್ಲಿಗೆ ಅಡಿಕೆ ಇಂಟ್ರೊಡ್ಯೂಸ್ ಆಗಿದ್ದು ಯಾವಾಗ ತುಮಕೂರು ಜಿಲ್ಲೆಗೆ?
ನಮ್ಮ ತಂದೆ ತಾತವ್ರ ಕಾಲದಿಂದನೂ ಬೆಳೀತಾ ಇದ್ದೀವಿ.
ಹಾಂ ಹಾಂ.
ಅಡಿಕೆನೂ ತೆಂಗು ಎರಡೂ ಬೆಳೀತಾ ಇದ್ವಿ.
ಓಕೆ.
ಬಟ್ ಎಲ್ಲಿ ರಾಸಾಯನಿಕ ಕೃಷಿಯಲ್ಲಿ ಅಂದರೆ ತೋಟಗಳಿಗೆಲ್ಲ ಏನು ರಾಸಾಯನಿಕ ಕೃಷಿ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಗೇಮೆ ಮಾಡೋದು, ಕಳೆ ತೆಗ್ಸೋದು, ಅಗತೆ ಮಾಡೋದು ಇದೆಲ್ಲ ಮಾಡ್ಕೊಂಡು ಬರ್ತಾಯಿದ್ವಿ.
ಹೌದು ಹೌದು ಹೌದು.
ಈ ನಾವು ಈ 10 ವರ್ಷದಿಂದ ಈಚೆಗೆ ಗೇಮೆ ಮಾಡೋದು, ಕಳೆ ತೆಗ್ಸೋದು ಇದನ್ನೆಲ್ಲ ನಿಲ್ಲಿಸಿದ್ವಿ.
ಹಾಂ ಹಾಂ.
ಆದರೆ ತೋಟಗಾರಿಕೆ ಬೆಳೆ ಮಾತ್ರ ನಾವು ಸುಮಾರು ಆಲೇ 40-50 ವರ್ಷದಿಂದ ಮಾಡ್ಕೊಂಡು ಬರ್ತಲೇ ಇದ್ದೀವಿ.
ಓಕೆ.
ಅದಕ್ಕೇನು ನಮಗೇನು ಇದೇನು ಹೊಸದೇನಲ್ಲ. ನೈಸರ್ಗಿಕ ಕೃಷಿ ಮಾತ್ರ ಹೊಸದಷ್ಟು ಬಿಟ್ಟರೆ ಈ ವ್ಯವಸಾಯ ಏನು ನಮಗೂ ಹೊಸದೇನಲ್ಲ.
ಹ್ಞೂ ಹ್ಞೂ. ಅಂದರೆ ಈಗ ನೈಸರ್ಗಿಕ ಕೃಷಿಲೂ ಒಂದು 10-11 ವರ್ಷ ಆಗೋಯ್ತಲ್ಲ?
ಹಾಂ, ಹೌದು ಹೌದು.
ಹಾಂ, ಅದರಲ್ಲೂ ನೀವು ಒಳಬ್ರಾಗ್ಬಿಡ್ರಿ.
ಹಾಂ ಹಾಂ, ಅದರಲ್ಲೂ ಇವಾಗ ಅಳಬರಾದ್ವಿ.
ಹಾಂ ಹಾಂ ಸರ್, ಎಲ್ಲದಕ್ಕೂ ಡ್ರಿಪ್ ಇರಿಗೇಷನ್ ಅಲ್ಲ?
ಹ್ಞೂ, ಎಲ್ಲದಕ್ಕೂ ಡ್ರಿಪ್ ಇರಿಗೇಷನ್ ಇದೆ.
ಹಾಂ ಹಾಂ. ಓಕೆ.
ಮೊದಲೆಲ್ಲನೂ ಇದಕ್ಕೆಲ್ಲನೂ ಫ್ಲಡ್ ಇರಿಗೇಷನ್ ಮಾಡ್ತಾಯಿದ್ವಿ. ಈ ತೋಟ ಮಾಡಿದ ನಂತರನೂ ಫ್ಲಡ್ ಇರಿಗೇಷನ್ ಮಾಡಿದ್ವಿ ಒಂದು 2-3 ವರ್ಷ.
ತೋಟ ಮಾಡಿದ ನಂತರನೂ? ಹಾಂ.
ಆಮೇಲಿಂದ ನಾನು ತೋಟನೂ ಜಾಸ್ತಿ ಆಯಿತು, ಮೇಂಟೆನೆನ್ಸು ಕಷ್ಟ ಆಗೋದಕ್ಕೆ ಬಂತು.
ಹ್ಞೂ ಹ್ಞೂ.
ಅವಾಗೆಲ್ಲನೂ ಡ್ರಿಪ್ಪಿಗೆ ಶುರು ಮಾಡ್ಕೊಂಡು ಡ್ರಿಪ್ ಮಾಡೋಕ್ಕೆ ಶುರು ಮಾಡಿದ್ವಿ.
ಓಕೆ, ಡ್ರಿಪ್ ಮಾಡಿದ್ರೆ ಉಳಿತಾಯ ಆಗುತ್ತಲ್ಲ, ನೀರು ಕಡಿಮೆ.
ನೀರು ಉಳಿತಾಯ ಆಗ್ತದೆ, ನಮಗೆ ಟೈಮ್ ಸೇವಿಂಗ್ಸ್ ಆಗ್ತದೆ, ಲೇಬರ್ ಸೇವಿಂಗ್ ಆಗ್ತದೆ.
ಹಾಂ ಹಾಂ.
ಅದಕ್ಕೆಲ್ಲ ನೀರು ಹಿಡೋದಕ್ಕೆ ಕೂಲಿ ಇರಬೇಕು.
ಓಕೆ.
ಇತ್ತೀಚೆಗೆ ಬರ್ತಾ ಬರ್ತಾ ಲೇಬರ್ ಸಮಸ್ಯೆನೂ ಜಾಸ್ತಿ ಆಗ್ತಾಯಿದೆ.
ಹ್ಞೂ ಹ್ಞೂ.
ಹೀಗಾಗಿ ನಾವೆಲ್ಲನೂ ಡ್ರಿಪ್ಪನ್ನ ಅವಲಂಬಿಸ್ಕೊಂಡಿದ್ದೀವಿ.
ಓಕೆ ಸರ್, ಡ್ರಿಪ್ ಇರಿಗೇಷನ್ ಬಿಟ್ಟು ಬೇರೆದು ಇರಿಗೇಷನ್ ಸಿಸ್ಟಮ್ ಅಳವಡಿಸ್ಕೊಳ್ಳಿಲ್ವಾ ನೀವು?
ನಾವು ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ವಿ ಮೊದಲು.
ಹಾಂ
ಇದಕ್ಕೆಲ್ಲನೂ ಫ್ಲಡ್ ಇರಿಗೇಷನ್ ಮಾಡ್ತಾಯಿದ್ವಿ.
ಹಾಂ ಹಾಂ.
ಅದಾದಮೇಲಿಂದ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದ್ವಿ. ಸ್ಪ್ರಿಂಕ್ಲರೂ ಸಮಸ್ಯೆ ಆಯಿತು. ಆಮೇಲಿಂದ ಇವಾಗ ಡ್ರಿಪ್ಪಿಗೆ ಬಂದಿದ್ವಿ. ಇನ್ನು ಮುಂದೆ ಏನು ಮಾಡಬೇಕು ನೋಡೋಣ. ಇನ್ನು ಇದಕ್ಕಿಂತನ ಸೂಪರ್ ಫಾಸ್ಟ್ ಏನಾನ ಬಂದರೆ ಅವನ್ನ ಉಪಯೋಗಿಸ್ಬೇಕಾಗ್ತದೆ.
Okay sir.
ಹ್ಞೂ,
ಓಕೆ, ಅಂದರೆ ನಿಮ್ಮ ತೋಟ ಇನ್ನು ಮುಂದೆ
ಇನ್ನು ಮುಂದೆ ಹೋಗೋಣ ಬನ್ನಿ, ತೋರಿಸಿ.
ಇನ್ನು ಆ ಕಡೆ ಅಲ್ಲ ಸರ್?
ಏನು ಕೆಳಗಡೆ ಹೋಗೋಣ ಬನ್ನಿ.
ಹಾಂ ಹಾಂ.
ಹ್ಞೂ,
ಬಾಳೆ ಎಲ್ಲ ತೆಗಿತಾ ಇದ್ದೀರಾ?
ಇವಾಗ ಬಾಳೆ ಸುಮಾರು ಅದು 10 ವರ್ಷ ಆಯಿತು ನೋಡಿ ಬಾಳೆ ಹಾಕಿ.
ಹ್ಞೂ.
ಬಾಳೆ ಹಾಕಿ 10 ವರ್ಷ ಆಯಿತು. ಅದರ ಜೊತೆಯಲ್ಲಿ 3-4 ವರ್ಷದ ಮುಂಚೆ ಸ್ವಲ್ಪ ಅಡಿಕೆ ಗಿಡಗಳನ್ನು ನಾಟಿ ಮಾಡಿದ್ವಿ.
ಓಕೆ.
ಅಡಿಕೆ ಗಿಡಗಳನ್ನ ನಾಟಿ ಮಾಡಿದ್ವಿ. ಬಾಳೆ ಜಾಸ್ತಿ ಆದಾಗ ಅಡಿಕೆ ಸ್ವಲ್ಪ ಎತ್ತರವಾಗಿ ಬೆಳೆಯತಕ್ಕಂಥ
ಹೌದು ಹೌದು.
ಒಂದು ಅವಕಾಶ, ಈ ಸೇರ್ಗೆಣ್ಣು ಅಂತೇಳಿ ಬರ್ತದೆ, ಹಂಗಾಗ್ಬಿಡ್ತು.
ಹಾಂ
ಅದಕ್ಕೋಸ್ಕರ ಇವಾಗ ಬಾಳೆನ ಸ್ವಲ್ಪ ಕಡಿಮೆ ತೆಗಿತಾ ಇದ್ದೀವಿ ಎಲ್ಲನೂ.
ಹಾಂ ಹಾಂ ಸರ್.
ಹ್ಞೂ, ಬಾಳೆ ತೆಗೆದು ಇವಾಗ ಅದರ ಜೊತೆಯಲ್ಲಿ ಇವಾಗ ಈ ಜಾಯಿಕಾಯಿ, ಆಮೇಲಿಂದ ಅದಕ್ಕೂ ಎಲ್ಲನೂ ಇದು ಅದೇ ಜಾಯಿಕಾಯಿ ಗಿಡ ಇಂಥ ಬೇರೆ ಗಿಡಗಳನ್ನು ಪ್ಲಾಂಟೇಶನ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ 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 ಓಕೆ. ಇದು ಯಾವ ವೆರೈಟಿ ಇದು ಸರ್? ಇದು ಪುಟ್ಟಬಾಳೆ.
ಪುಟ್ಟಬಾಳೆ ಲೋಕಲ್ ವೆರೈಟಿ ಇದು ಬೆಲ್ಲನ.
ಹಾಂ ಹಾಂ
ನಮ್ಮಲ್ಲಿ ಹೆಚ್ಚಿಗೆ ಎಲ್ಲನೂ ನಾವು ಲೋಕಲ್ ವೆರೈಟಿನೇ ಪ್ರಿಫರ್ ಮಾಡ್ತೀವಿ.
ಹಾಂ ಸರ್, ಈಗ ಇದೆಲ್ಲ ಏನಾಗುತ್ತೆ ಸರ್ ಈ ತ್ಯಾಜ್ಯಗಳು?
ಈ ತ್ಯಾಜ್ಯ ನೋಡಿ, ಅಲ್ಲಿ ನೋಡಿ, ಈ ತ್ಯಾಜ್ಯಗಳೆಲ್ಲನೂ ಮುಚ್ಚಿಗೆ ಮಾಡ್ಕೊತೀವಿ.
ಹಾಂ ಹಾಂ
ಮುಚ್ಚಿಗೆ ಮಾಡ್ಕೊಂಬಿಟ್ಟು ಅದು ಹಂಗೇನೆ ಎಲ್ಲ ಡೈಜೆಸ್ಟ್ ಆಗಿಬಿಡುತ್ತೆ.
ಓ, ಇಲ್ಲಿ ಮುಚ್ಚಿಗೆ ಹಾಕಿದ್ದೀರಲ್ಲ?
ಹಾಂ, ಇದೆಲ್ಲ ಮುಚ್ಚಿಗೆ ಮಾಡಿದ್ದೀವಿ ನೋಡಿ.
ಓಕೆ.
ಬನ್ನಿ ಬನ್ನಿ. ಇವಾಗ ಬಾಳೆ ಇದು ತೆಗೆದಿದ್ದೆಲ್ಲ ನಾವು ಹೊರಗಡೆ ಎಲ್ಲೂ ಕಳ್ಸೋದಿಲ್ಲ.
ಹಾಂ
ಇದನ್ನೆಲ್ಲನೂ ನೋಡಿ ಹಿಂಗೆ ಕಟ್ ಮಾಡಿ ಪೀಸ್ ಮಾಡಿ ಪೀಸ್ ಮಾಡಿ ಎಲ್ಲನ ಮುಚ್ಚಿಗೆ ಈ ಥರ ಹಾಕಿದರೆ ಇದೆಲ್ಲ ಅಲ್ಲೇ ಕೊಳೆಯುತ್ತೆ.
ಹಾಂ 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 ಓಕೆ.
ಸುಮಾರು ಇದೆಲ್ಲ ಕೊಳಿಬೇಕಾದ್ರೆ ಇನ್ನು ಒಂದು 2 ವರ್ಷ ಮೇಲಾಗ್ತದೆ.
ಹೌದು.
ಕೆಳಗಲ್ದು ಒಂದು ಸಾರಿ ಕೊಳೀತದೆ, ಇನ್ನು ಮೇಗಲ್ದು ಸ್ವಲ್ಪ, ಇದೆಲ್ಲನೂ ಕೊಳಿಬೇಕಾದ್ರೆ ಒಂದು 2 ವರ್ಷ ಆಗ್ತದೆ.
ಹಾಂ ಹಾಂ ಹಾಂ
2-3 ವರ್ಷದವರೆಗೂ ನಮಗೆ ಕಂಟಿನ್ಯೂಸ್ ಆಗಿ ಈ ತೆಂಗು ಅಡಿಕೆಗೆಲ್ಲನೂ ಅದರಲ್ಲಿ ಬೇಕಾದಷ್ಟು ಆಗ್ತದೆ.
ಹಾಂ ಹಾಂ
ಇದು ನೋಡಿ ಲಿಚ್ಚಿ ಅಂತೇಳಿ, ಇದು ಲಿಚ್ಚಿ ಹಣ್ಣಿನ ಗಿಡ.
ಹಾಂ
ಇದು ನಮಗೆ ಏನಕ್ಕೆ ಕೊಟ್ಟರು ಹೆಂಗೆ ಅಂದರೆ, ಇದು ಬ್ರೆಡ್ಡು ಬಿಸ್ಕತ್ತು ಅದೆಲ್ಲ ಮಾಡ್ತಾರಲ್ಲ, ಅಲ್ಲಿಗೆ ಚೆರ್ರಿ ಪ್ಲ್ಯಾಂಟ್ ಅಂತೇಳಿ ಕೊಟ್ಟಿದ್ದರು ಯಾರು ನಮ್ಮ ಆಂಧ್ರದವರು.
ಹಾಂ ಹಾಂ ಹೌದು ಹೌದು ಹೌದು. ಹಾಂ
ಆದರೆ ಅದು ಅಲ್ಲಿ ಈ ಬೇಕ್ರಿಯಲ್ಲಿ ಬರ್ತಕ್ಕಂಥ ಚೆರಿ ಬರಲಿಲ್ಲ ನಮಗೆ, ಸ್ವಲ್ಪ ಹುಳಿ ಜಾಸ್ತಿ ಬರ್ತೈತಿ ಇದರಲ್ಲಿ.
ಹಾಂ ಹಾಂ ಹಾಂ
ಆದ್ದರಿಂದ ನಾವು ಇದನ್ನು ಏನಕ್ಕೂ ಉಪಯೋಗಿಸಲ್ಲ.
ಸರ್, ಉಪ್ಪಿನಕಾಯಿಗೆ ಉಪಯೋಗಿಸ್ಬೋದು ಇದು.
ಅದೇ ಉಪ್ಪಿನಕಾಯಿ ಹಾಕ್ಬೇಕು, ಇನ್ನು ಎಷ್ಟು ಉಪ್ಪಿನಕಾಯಿ ತಿನ್ನೋಕ್ಕಾಗ್ತದೆ. ನಾವು ಮಾರ್ಕೆಟಲ್ಲಿ ನಮಗೆ ಭಾಳ ದೂರ, ನಾವು ಮಾರ್ಕೆಟ್ಗೆಲ್ಲೂ ಕಳ್ಸೋಕೆ ಹೋಗಿಲ್ಲ.
ಕರವಂದ. ಹೌದು. ಅಲ್ಲಲ್ಲ, ಮನೆಗೆ ಉಪ್ಪಿನಕಾಯಿ ಮಾಡ್ಕೋಬೋದು ಅಷ್ಟೇ.
ನಾವು ಮನೆಗೆ ಎಷ್ಟು ಬೇಕೋ ಅಷ್ಟು. ಈ ಥರ 4-5 ಗಿಡ ಇದ್ದಾವೆ.
ಹಾಂ ಹಾಂ
4-5 ಗಿಡ ನಾವು ಈ ಬೇಕ್ರಿ ಚೆರ್ರಿ ಅಂತೇಳಿ ಹೇಳಿದ್ರಲ್ಲ ಅವರು, ಹೆಂಗ ಬಿಡು ಪಕ್ಕದಲ್ಲಿರೋ ಯಾರ್ದಾನ ಬೇಕ್ರಿಗೆ ಹೇಳಿದರೆ ತಗೊಂಡು ಹೋಗ್ತಾರೆ ಅಂತೇಳಿ ತಂದು ಹಾಕಿದ್ವಿ.
ಓಕೆ. ಹಾಂ ಹಾಂ
ತಗೊಂಡು 200 ರೂಪಾಯಿ ಒಂದು ಪ್ಲ್ಯಾಂಟು, ಒಂದು ಗಿಡ ನಾವು ತಗೊಂಡು ಹಾಕಿದಾಗ.
ಹಾಂ ಸರ್. ಇಲ್ಲ ಸರ್, ಇದು ಬೇಲಿ ಬದಿಲಿ ಬೇಲಿ ಫೆನ್ಸಿಂಗ್ ಗಿಡ ಹಾಕ್ತಾರೆ ಇದು.
ಆ ಫೆನ್ಸಿಂಗಿಗೆ ಹಾಕ್ತಾರೆ.
ಕರವಂದ ಅಂತ.
ನಮಗೆ ಅವರು ಹಂಗೆ ಹೇಳಿಲ್ಲ, ಈ ಚೆರ್ರಿ ಇದು ಬ್ರೆಡ್ ಮಾಡತ್ತವ.
ಇಲ್ಲ ಇಲ್ಲ, ಮಾಡ್ತಾರೆ, ಚೆರ್ರಿನೂ ಮಾಡ್ತಾರೆ, ಆದರೆ ನಮ್ಮ ಲೋಕಲಲ್ಲಿ ಯಾರಿಗೂ ಗೊತ್ತಿಲ್ಲ.
ಹಾಂ, ಒಟ್ಟಿನಲ್ಲಿ ಹೆಂಗೋ ಯಾರು ನಾವೊಂದು 2-3 ಬ್ರೆಡ್ ಅಂಗಡಿಯವ್ರನ್ನ ತೊಗೊಂಡೋಗಿ ತೋರಿಸಿ ಕೇಳಿದ್ವಿ.
ಹಾಂ ಹಾಂ
ಇಲ್ಲ ಸರ್, ನಮಗಿದು ಪ್ರಯೋಜನಕ್ಕೆ ಬರಲ್ಲ ಅಂತೇಳಿ ಹೇಳಿದರು.
ಓಕೆ.
ಇಲ್ಲಿದೆ ಇದು ನೋಡಿ, ಇದು ಹನುಮಾನ್ ಫಲ ಅಂತ ಹೇಳಿ,
ಲಕ್ಷ್ಮಣ್ ಫಲ ಅಲ್ವಾ?
ಲಕ್ಷ್ಮಣ್ ಫಲ ಅಂತಾರೆ, ಕೆಲವರು ಹನುಮಾನ್ ಫಲ ಅಂತಾರೆ.
ಹಾಂ ಹಾಂ ಹಾಂ
ಇದು ನಮ್ಮ ಇದಕ್ಕೆ ಕ್ಯಾನ್ಸರ್ ಕಾಯಿಲೆಗೆ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಔಷಧಿ ಲಕ್ಷ್ಮಣ್ ಫಲ.
ಕರೆಕ್ಟು, ಲಕ್ಷ್ಮಣ್ ಫಲ ಅದು. ಹಾಂ
ನಮಗೆಲ್ಲನೂ ಮೈಸೂರು ಕಡೆಯವರು, ನೆಲಮಂಗಲ, ಬೆಂಗಳೂರು ಆ ಕಡೆಯವರೆಲ್ಲನೂ ನಮ್ಮ ಸ್ನೇಹಿತರು ತೋಟ ನೋಡೋಕ್ಕೆ ಬಂದವರು, ಅವರು ಸ್ವಲ್ಪ ಅವರವ್ರ ಸ್ನೇಹಿತರಿಗೆ ಪರಿಚಯ ಮಾಡ್ತಾರೆ.
ಹಾಂ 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 ಓಕೆ.
ಬೇಕಾದಾಗ ಅವರು ನಮಗೆ ಯಾರನ್ನ ಈ ಹತ್ತಿರದಲ್ಲಿ ಬಂದಿರ್ತಾರಲ್ವ, ಅವ್ರ ಕಡೆಯಿಂದನೂ ತರಿಸ್ಕೊತಾರೆ, ನಾವು ಕೊಟ್ಟು ಕಳಿಸ್ತೀವಿ ಇಲ್ಲಿಂದನ.
ಹಾಂ ಹಾಂ
ನಾವು ಏನು ಅದಕ್ಕೆಲ್ಲ ಏನು ಚಾರ್ಜ್ ಗಿರ್ಜ್ ಏನು ಮಾಡೋದಿಲ್ಲ.
ಓಕೆ ಸರ್. ಓ, ಇದಕ್ಕೆಲ್ಲ ಚಾರ್ಜ್ ಮಾಡಲ್ವಾ ಸರ್?
ಚಾರ್ಜ್ ಗಿರ್ಜಿನ
ಇದಕ್ಕೆಲ್ಲ ಜಾಸ್ತಿ ಇದೆ ಮಾರ್ಕೆಟಲ್ಲಿ ಪ್ರೈಸು, ಕೆಜಿಗೆ 200 ಏನೋ ಇದೆ.
ಕೆ ಜಿಗೆ 200 ಮಾರ್ಕೆಟಲ್ಲಿದೆ.
ಹಾಂ
ನಮ್ಮ ಹತ್ರ ಒಂದೆರಡು ಗಿಡ ಇದ್ದಾವೆ.
ಹಾಂ ಹಾಂ
ನಾವು ಮಾರ್ಕೆಟಿಗೆ ತಗೊಂಡೋಗಿ ಇಲ್ಲಿ ಮಾಡುವಾಗ 500 ರೂಪಾಯಿ ನಮಗೆ ಖರ್ಚು ಬರ್ತೈತೆ.
ಹೌದು ಹೌದು ಹೌದು.
ಮಾರ್ಕೆಟ್ ತುಂಬ ದೂರ ಇದೆ, ತುಮಕೂರಿಗೆ ಹೋಗಬೇಕು, ಇಲ್ಲ ಬೆಂಗಳೂರಿಗೆ ಹೋಗಬೇಕು, ಬೇರೆ ಕಡೆ ಹೋಗಬೇಕು.
ಹಾಂ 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 ಹಾಂ
ಅದಕ್ಕಾಗಿ ನಾವೇನು ಮಾಡ್ತೀವಿ ಅಂದರೆ, ಏನೋ ನಮ್ಮದು ಒಂದು ಸೇವೆ ಆದರೆ ಆಗ್ಬೋದು, ಹೋದರೆ ಹೋಗ್ಬೋದು ಅಂತ ಹೇಳ್ತಾ ನಮ್ಮ ಸ್ನೇಹಿತರುಗಳಿಗೆ ಕೊಟ್ಬಿಡ್ತೀವಿ.
ಹಾಂ ಓಕೆ. ಹಾಂ ಸರ್.
ಇದು ವುಡ್ ಆ್ಯಪಲ್ ಅಂತೇಳಿ, ಇದು ಕ್ಲಸ್ಟರ್ಡ್ ಆ್ಯಪಲ್ ಟೈಪು.
ಹಾಂ ಹಾಂ
ಅದೊಂದು ಕ್ಲಸ್ಟರ್ಡ್ ಆ್ಯಪಲ್ ಇದೆ, ಇದೊಂದು ವುಡ್ ಆ್ಯಪಲ್ ಇದೆ, ಎರಡು ಮರ ಇದೆ.
ಹಾಂ ಸರ್.
ಇದು ಗೊಂಚಲು ಗೊಂಚಲು ಬಿಳಿ ಹಣ್ಣುಗಳನ್ನ ಬಿಡುತ್ತೆ, ಸೇಮ್ ವಾಟರ್ ಆ್ಯಪಲ್ ಥರ.
ಸೇಮ್ ವಾಟರ್ ಆಪಲ್ ಥರ. ಹಾಂ ಹಾಂ ಹೌದು.
ಭಾಳ ಟೇಸ್ಟಿಯಾಗಿರ್ತದೆ, ತಿನ್ನೋದಕ್ಕೂ ರುಚಿಯಾಗಿರ್ತದೆ. ಇದು ಯಾವುದೂ ನಾವು ಇದನ್ನೆಲ್ಲ ಮಾರಾಟ ಮಾಡಲ್ಲ.
ಹಾಂ ಸರ್.
ಇದನ್ನು ಕಾಸ್ಟ್ಲಿನೇ ಸ್ವಲ್ಪ ತಗೊತಾರೆ ಮಾರ್ಕೆಟಲ್ಲಿ, ಬಟ್ ನಾವು ಮಾರ್ಕೆಟ್ ನಿಯರ್ ಇಲ್ಲ ಮಾರ್ಕೆಟ್ ಮಾಡೋದಕ್ಕೆ.
ಹಾಂ ಓಕೆ. ಹಾಂ ಸರ್.
ಹಂಗಾಗಿ ನಾವು ಇದನ್ನೆಲ್ಲ ಏನು ಮಾರ್ಕೆಟ್ ಮಾಡೋಕ್ಕಾಗಲ್ಲ. ಇದು ಅಷ್ಟೇ, ಅದು ಆಪಲ್ ಗಿಡನೇ.
ಹಾಂ ಹಾಂ ಇಲ್ಲೆಲ್ಲ ಬಾಳೆ ಇತ್ತು.
ಹಾಂ, ಇದೆಲ್ಲ ಬಾಳೆ ಇತ್ತು. ಇದೆಲ್ಲ ನೋಡಿ, ಈ ಅಡಿಕೆ ಗಿಡ ಎಲ್ಲನೂ ಈ ಲೆವೆಲಿಗೆ ಬಂದ್ಬಿಡ್ತು ಬಾಳೆ ಜಾಸ್ತಿ ಆಗಿರೋದ್ರಿಂದ.
ಹ್ಞೂ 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 ಹ್ಞೂ
ಇದು ಇನ್ನು ಭಾಳ ಪುಷ್ಕಳವಾಗಿ ಬರಬೇಕಾಗಿತ್ತು ನೆರಳು ಇಲ್ದಲೇ ಇದ್ದರೆ.
ಹ್ಞೂ ಹೌದು. ಎಷ್ಟು ವರ್ಷದ್ದು ಇದು?
ಇದು ಸುಮಾರು 4 ವರ್ಷದ ಗಿಡ.
ಓಕೆ. ಹಾಂ
ಈ 4 ವರ್ಷದ ಗಿಡ ಇದುವರೆಗೆ ಫಸಲೇ ಬಿಡಬೇಕಾಗಿತ್ತು ಲೆಕ್ಕ ಬೈಲಲ್ಲಿದ್ದರೆ.
ಹಾಂ ಹಾಂ ಹೌದು ಹೌದು.
ಹಂಗಾಗಿ ಇದು ಯಾವಾಗ ಬರಲಿಲ್ಲ, ಅದಕ್ಕೆ ಸ್ವಲ್ಪ ಬಾಳೆನ ತೆಗೆದುಬಿಟ್ರೆ ಬಿಸಿಲು ಬೀಳಬೇಕು ಇದಕ್ಕೂ.
ಹಾಂ ಹಾಂ
ಇವಾಗ ಸೂರ್ಯನ ಬಿಸಿಲು ತೆಂಗಿಗೆ ಬೀಳುತ್ತೆ, ಅದರಿಂದ ಸೋಸಿದ ಬಿಸಿಲು ಇದಕ್ಕೆ ಬೀಳಬೇಕಾಗಿತ್ತು.
ಹೌದು ಹೌದು ಹೌದು. ಹಾಂ
ಇದಕ್ಕೆ ಬೀಳೋದ್ರ ಬದಲು ನಮಗೆ ಬಾಳೆಗೆ ಬಿತ್ತು.
ಬಾಳೆಗೆ ಬೀಳ್ತಿತ್ತು. ಹಾಂ ಹಾಂ
ಬಾಳೆಗೆ ಬಿದ್ದಿದ್ದ ನೆರಳು ಇದಕ್ಕೆ ಬಿತ್ತು, ಇದು ಬಿಸಿಲೇ ಬೀಳಲಿಲ್ಲ.
ಹೌದು.
ಹಂಗಾಗಿ ಇದು ವೀಕ್ ಆಯಿತು.
ಹಾಂ ಹಾಂ
ಅದಕ್ಕೆ ಇವಾಗ ನಾವು ಇದನ್ನು ಬಾಳೆ ತೆಗೆದಿದ್ದರಿಂದ ಇನ್ಮೇಲೆ ಸ್ವಲ್ಪ ಚೇತರಿಸ್ಕೋಬಹುದು, ನೋಡೋಣ.
ಓಕೆ ಸರ್. ಬುಡ ಸಮೇತ ತೆಗೆದ್ಬಿಟ್ಟಿದ್ದೀರಾ ಬಾಳೆ?
ಬುಡ ಸಮೇತನೇ ತೆಗೆದುಬಿಟ್ಟಿದ್ದೀವಿ ನೋಡಿ.
ಹಾಂ ಹಾಂ
ಬುಡ ಸಮೇತನೇ ಕಿತ್ತಾಕ್ಬಿಟ್ಟಿದ್ದೀವಿ.
ಏನು ಬರಲ್ಲ ಬಾಳೆ?
ಬರ್ತದೆ ಬರ್ತದೆ, ಅದೆಲ್ಲಿ ಪ್ರಚಂಡ ನನ್ನ ಮಗಂದು ಅದು ಹೋಗಲ್ಲ. ಅದು ಪ್ರಚಂಡ ಪ್ರಚಂಡ ಬಾಳೆ ಅದು.
ಹಾಂ
ಹೋಗಲ್ಲ. ಒಟ್ಟಿನಲ್ಲಿ ಇವಾಗ ನಮ್ಮ ಮನಸ್ಸಿನ ಒಂದು ಅವಗಾಹನೆಗೆ, ನಮ್ಮ ಸಮಾಧಾನಕ್ಕೆ ತೆಗೆದು ಹಾಕಿದ್ದೀವಿ.
ನಿಮ್ಮ ಸಮಾಧಾನಕ್ಕೆ ಈಗ ತೆಗ್ದಿದ್ದೀರಾ? ಹಾಂ ಹಾಂ
ಅದು ಬುಡ್ದು ಇದ್ದೇ ಇರ್ತೈತೆ, ಬೆಳೆದೇ ಬೆಳೀತದೆ. ಮತ್ತು ಅವಾಗ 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 ನಾವು ಅದನ್ನು ಕ್ಲೀನ್ ಮಾಡ್ಕೋಬೇಕು ಅಷ್ಟೇ.
ಹೌದು ಸರ್. ಇದ್ರ ಮೇಲೆ ಜೀವಾಮೃತ ಹಾಕಲ್ವಾ ನೀವು?
ಇದ್ರ ಮೇಲೆ ಹಾಕೋದಕ್ಕೆ ನಾವು ಅದು ಈ ಮೊದಲೆಲ್ಲ ಹಾಕ್ತಾಯಿದ್ವಿ, ಇವಾಗ ಲೇಬರ್ ಪ್ರಾಬ್ಲಮ್ಮು. ಅವ್ರು ಹೆಣ್ಮಕ್ಳು ಅವರು ಬರ್ತಾರೆ, ಇದ್ರ ಮೇಲೆಲ್ಲ ಜೀವಾಮೃತ ಹಾಕ್ರಿ ಅಂದರೆ ನಮ್ಮ ಮನೆ ಒಳಗೆಲ್ಲ ನಮ್ಮ ಗಂಡಸರುಗಳು ಅವರೆಲ್ಲ ಬೈತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ
ಜೀವಾಮೃತ ಹಾಕಿದಾಗ ಮೈ ಕೈ ಎಲ್ಲ ವಾಸನೆ ಆಗ್ತದೆ, ವಾರಗಟ್ಟಲೆ ನಾವು ಸ್ನಾನ ಮಾಡಿರೋ ವಾಸನೆ ಹೋಗೋದಿಲ್ಲ.
ಹಾಂ, ಹೌದು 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 ಹೌದು. ಹಾಂ
ಹಂಗಾಗಿ ಎಲ್ಲರೂ ಬೇಜಾರು ಮಾಡ್ಕೊಂಡು ಯಾರೂ ಇವಾಗ ಜೀವಾಮೃತ ಮುಟ್ಟತಕ್ಕಂಥ ಜನನೇ ಇಲ್ಲ.
ಹಾಂ. ಅಲ್ಲ, ಇನ್ನು 3 ತಿಂಗಳಲ್ಲಿ ಇದು ಜೀವಾಮೃತ ಹಾಕ್ಬಿಟ್ರೆ ಗೊಬ್ಬರ ಆಗ್ಬಿಡುತ್ತೆ.
ಎಲ್ಲ ಡೈಜೆಸ್ಟ್ ಆಗೋಗ್ಬಿಡ್ತದೆ.
ಹಾಂ ಹಾಂ.
ಡಿಕಂಪೋಸರ್ ಹಾಕ್ರಿ ಅಂತ ಹೇಳ್ತಾರೆ, ಜೀವಾಮೃತ ಹಾಕ್ರಿ ಅಂತ ಹೇಳ್ತಾರೆ,
ಅದು ಜೀವಾಮೃತಕ್ಕೆ ವೇಸ್ಟ್ ಡಿಕಂಪೋಸರ್ ಹಾಕಿ ಕಲ್ಸ್ಕೊಡ್ಬೋದು.
ಕೊಡ್ಬೋದು. ಬಟ್ ಆ ವಾಸನೆಗೆ ಯಾರೂ ಲೇಬರ್ ಬರ್ತಾ ಇಲ್ವಲ್ಲ.
ಹಾಂ, ಹೌದು. ಹ್ಞೂ ಹ್ಞೂ.
ಹಂಗಾಗಿ ನಾವೇನು ಮಾಡ್ತೀವಿ ಅಂದರೆ ಈ ಡ್ರಿಪ್ನಲ್ಲೇ ಕೊಡ್ತೀವಿ, ಅಲ್ಲಿ ಡಿಕಂಪೋಸ್ ಆಗ್ತದೆ, ನಿಧಾನವಾಗಿ ಕಾಂಪೋಸ್ಟ್ ಆಗ್ತದೆ.
ಸರ್, ವೇಸ್ಟ್ ಡಿಕಂಪೋಸರ್ ಹಾಕೋದು ವೇಸ್ಟು ಸರ್.
ವೇಸ್ಟ್ ವೇ
ಅದೇ ಅದೇ ಅದು ನೈಸರ್ಗಿಕವಾಗಿ ಅದೇ ಆಗುತ್ತೆ.
ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ. ಜೀವಾಮೃತ ಒಂದು ಬಿಟ್ಟ ಮೇಲೆ ಬೇರೆ ಯಾವುದ್ರ ಬಗ್ಗೆನೂ ನಾವು ಅದನ್ನು ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲ್ಲ.
ಹಾಂ ಹಾಂ ಸರ್.
ತೆಂಗಿನ ತೋಟದಲ್ಲಿ ಇದು ತೆಂಗಿನ ತೋಟದಲ್ಲಿ ನಾವು ಎಷ್ಟು ಬಾಳೆ ಗಿಡ ಬೆಳಿತೀವೋ ಅಷ್ಟು ಪೊಟ್ಯಾಶ್ ನಮಗೆ ತೆಂಗಿಗಾಗಲಿ ಅಡಿಕೆಗಾಗಲಿ ಎಲ್ಲದಕ್ಕೂ ಸಪ್ಲೈ ಆಗ್ತದೆ.
ಹಾಂ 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 ಹಾಂ
ಅದರಲ್ಲಿ ತೆಂಗಿನಲ್ಲಿ ಬಾಳೆ ಇರಬೇಕು.
ಹಾಂ
ನೆಕ್ಸ್ಟು ದ್ವಿದಳ ಧಾನ್ಯದ ಬೆಳೆ. ದ್ವಿದಳ ಧಾನ್ಯದ ಬೆಳೆ ಅಂದರೆ ನೋಡಿ ಅಲ್ಲಿದೆ ನೋಡಿ, ಅಗಸೆ ಗಿಡ ಇದೆ, ಅಲ್ಲ ನುಗ್ಗೆ ಗಿಡ ಇದೆ, ನುಗ್ಗೆ ಗಿಡ ಇದೆ.
ಹಾಂ ಹಾಂ. ನುಗ್ಗೆ ಗಿಡ.
ಈ ಕಡೆ ಇಲ್ಲಿ ಇದು ಇದೆ ನೋಡಿ, ಗ್ಲಿರ್ಸಿಡಿಯಾ ಗಿಡ ಇದೆ. ಇದು ಯಾವಾಗಲೂ ನಮಗೆ ನೈಟ್ರೋಜನ್ ಸಪ್ಲೈ ಮಾಡ್ತಾ ಇರ್ತದೆ.
ಹೌದು,
ಅದು ಯಾವಾಗಲೂ ಪೊಟ್ಯಾಶ್ ಸಪ್ಲೈ ಮಾಡ್ತಾ ಇರ್ತದೆ ಬಾಳೆ ಗಿಡ.
ಬಾಳೆ. ಹಾಂ,
ಆಮೇಲಿಂದ ಸೂಪರ್ ಯಾವಾಗಲೂ ಇದರಲ್ಲೆಲ್ಲನೂ ಬಳ್ಳಿ ಅಂಥದ್ದು ಇಂಥದ್ದೆಲ್ಲ ಬೆಳ್ಕೊಂಡಿರ್ತಲ್ಲ, ಅದೆಲ್ಲನೂ ಸೂಪರ್ ಆಗ್ತದೆ.
ಸೂಪರ್ ಅಂದರೆ?
So NPK nitrogen, potash, super,
ಹಾಂ, phosphorus ಅಲ್ವಾ?
phosphorus means super.
Super ಅಂದರೆ ನಂಗೆ ಅರ್ಥ ಆಗಲಿಲ್ಲ.
ನಾವು ಅದನ್ನು ಮೊದಲು ಸೂಪರ್ ಮೂಟೆ ಸೂಪರ್ ಮೂಟೆ ಅಂತೇಳಿ ಒಂದು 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 ರಾಸಾಯನಿಕ ಹಾಕುವಾಗ ಅದು ಸೂಪರ್ ಅಂತಲೇ ಬಂದ್ಬಿಡ್ತೈತೆ ಈಚೆಗೆ.
ಓ, ನೀವು ರಾಸಾಯನಿಕ ಹಾಕುವಾಗ. ಹಾಂ ಹಾಂ
ನೈಟ್ರೋಜನ್ನು, ಪೊಟ್ಯಾಶು, ಸಲ್ಫರು,
ಹಾಂ ಹಾಂ ಹಾಂ.
ಸಲ್ಫರ ಎಂಥದ್ದು ಅಂತಾರೆ, ಫಾಸ್ಫರಸ್ಸು.
ಫಾಸ್ಫರಸ್ ಅದು.
ಆ ಫಾಸ್ಫರಸ್ಸು ಸಣ್ಣ ಪುಟ್ಟ ಗಿಡಗಳಲ್ಲಿ, ಆಮೇಲಿಂದ ಈ ಅರಿಶಿಣ ಶುಂಠಿ ಏನು ಹಾಕ್ತೀವಿ ಅವುಗಳಲ್ಲೆಲ್ಲನೂ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ
ಯಾವಾಗಲೂ ಭೂಮಿನಲ್ಲಿ ಸೂಪರು, ಪೊಟ್ಯಾಶು, ಯೂರಿಯಾ ಇರೋದ್ರಿಂದ ಯಾವ ಗಿಡಕ್ಕೆ ಯಾವಾಗ ಏನು ಬೇಕೋ ಅದು ನೈಸರ್ಗಿಕ ಕೃಷಿನಲ್ಲಿ ತಗೊಳ್ತದೆ.
ಹಾಂ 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 ಹಾಂ. ಅಂದರೆ ಒಂದು ನೈಟ್ರೋಜನ್ ಫಿಕ್ಸ್ ಮಾಡುವಂಥ ಈ ಥರ ಗಿಡಗಳಿದ್ರೂ ಸಾಕು.
ಇದ್ರೆ ಆಗ ಈ ಥರ ಗಿಡಗಳಿದ್ದರೆ ಸುಮಾರು ಒಂದು ಅಲ್ಲೊಂದು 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 ಇದ್ರೂ ಈ ಬೇರುಗಳು ಆ ಬೇರಿಗೆ ಟಚ್ ಆಗಿಬಿಟ್ರೆ ಅದು ತಾನು ತಾನಾಗೇ ನೈಟ್ರೋಜನ್, ಆ ಗಿಡ ನಮಗೆ ನೈಟ್ರೋಜನ್ ಬೇಕು ಅಂತ ಅನ್ನಿಸಿದಾಗ ಈ ಗಿಡದ ಬೇರಿನ ಮೇಲೆ ಇರುತ್ತಲ್ವ, ಅದಕ್ಕೆ ಬೇಕಾದ ಆಹಾರನ ತಗೊಳುತ್ತೆ.
ಹಾಂ, ಹೌದು. ಹ್ಞೂ. ಹಾಂ, ಹೌದು. ಪೊಟ್ಯಾಶು ಬಾಳೆಯಿಂದ ತಗೊಳುತ್ತೆ.
ಪೊಟ್ಯಾಶು ಬಾಳೆಯಿಂದ ಪೊಟ್ಯಾಶ್ ತಗೊಳುತ್ತೆ. ಈ ನೈಸರ್ಗಿಕವಾಗಿ ಅದರೊಳಗೆ ಇದ್ದೇ ಇರ್ತದೆ ಸಲ್ಫರ್, ಇದು ಫಾಸ್ಫರಸ್ಸು ಇರುತ್ತೆ, ಅದು ಎಲ್ಲನೂ ಉಪಯೋಗಿಸ್ಕೊಳ್ಳುತ್ತೆ.
ಹೌದು, ಫಾಸ್ಫರಸ್ಸು ಎಲ್ಲ ಇರುತ್ತೆ. ಅಂದರೆ ನಾವು ಒಂದೇ ಬೆಳೆ ಹಾಕಿದ್ರೆ ಇವ್ಯಾವೂ ಇರಲ್ಲ.
ಈ ಒಂದೇ ಬೆಳೆ ಹಾಕೋದ್ರಿಂದ ಪ್ರಯೋಜನ ಆಗೋದಿಲ್ಲ.
ಹಾಂ ಹಾಂ
ತೋಟ ನಾವು ಮಾಡಿದ್ದೀವಿ ಅಂತೇಳಿ ಬರೀ ಬಾಳೆ ಗಿಡ ಹಾಕೋದು, ಬರೀ
ಹಾಂ
ಇವು ಅಗಸೆಗೆ ನುಗ್ಗೆ ಹಾಕೋದು, ಬರೀ ಗ್ಲಿರ್ಸಿಡಿ ಹಾಕೋದು, ಈ ಥರ ಎಲ್ಲ ಮಾಡಿದರೆ ಆಗಲ್ಲ.
ನುಗ್ಗೆ. ಹೌದು.
ಪಂಚತರಂಗಿಣಿ ಬೆಳೆ ಹಾಕೋದ್ರಿಂದ 5 ವಿಧವಾದ ಬೆಳೆ ನಾವು ಈ ತೋಟಗಳಲ್ಲಿ ಮಾಡೋದ್ರಿಂದ
ಹಾಂ ಹಾಂ
ಈ ಗಿಡಕ್ಕೆ ಬೇಕಂದ್ರೆ ಅದು ತಗೊಳುತ್ತೆ, ಅದಕ್ಕೆ ಬೇಕಂದ್ರೆ ಇದು ತಗೊಳುತ್ತೆ. ಹಿಂಗಾಗಿ ಅದು ಸಮನಾಗಿ ಹಂಚ್ಕೊಂಡ್ಬಿಡುತ್ತೆ.
ಹಾಂ ಸರ್.
ಹೌದು.
ಹೋಗೋಣ ಸರ್ ಮುಂದೆ.
ಮುಂದೆ ಹೋಗೋಣ ಬನ್ನಿ.